ಸರ್ಕಾರದ ಯೋಜನೆಗಳು ಕೇವಲ ಪೊಳ್ಳು ಆಶ್ವಾಸನೆಗಳು, ಪುಸ್ತಕದ ಬದನೆಕಾಯಿ. ಆ ಪುಸ್ತಕದ ಬದನೆಕಾಯಿ ಸಾರಿಗೆ ಬಂದೀತೆ ಅನ್ನುವಂಥ ಪ್ರಕಾಶ್ ಸರ್ ಅವರ ವಾದದಲ್ಲಿ ಸರ್ಕಾರದ ಕೊಡ್ತಾ ಇರುವಂಥ ಈ ಸಬ್ಸಿಡಿ ಯೋಜನೆಗಳು ಯಾವ ರೀತಿ ವರ ಆಗುತ್ತೆ, ಈ ರೀತಿ ವೈಫಲ್ಯ ಕಂಡುಕೊಂಡಾಗ ಅಲ್ಲಿ ವರ ಎಲ್ಲಿ ಬರುತ್ತೆ ಅನ್ನೋ ಒಂದು ಪ್ರಕಾಶ್ ಸರ್ ಅವರ ಪ್ರಶ್ನೆಗೆ ಕೊಟ್ರೆ ಸರ್ ಅವರು ತಾವು ಯಾವ ರೀತಿ ಉತ್ತರ ಕೊಡ್ತಾ ಇದ್ದೀರಾ?
ಅದಕ್ಕಿಂತ ಮುಂಚೆ ಸತೀಶ್ ಸರ್ ಹೇಳ್ತಾ ಇದ್ರು, ಯಾವುದೋ ಯೋಜನೆಗಳು ಎಲ್ಲ ವಿಫಲ ಆಗ್ತವೆ ಬರೇ ಪುಸ್ತಕದಲ್ಲಿ ಅಂತ.
ಹಾಂ.
ಬಹುಶಃ ಅವರಿಗೂ ಗೊತ್ತಿದೆ, ಅವರು ಸುತ್ತಮುತ್ತ ಸಾಕಷ್ಟು ಸಫಲತೆ ಆಗಿದೆ ಅಂತಂದು ಇಲ್ಲಿ ವಾದ ಮಾಡ್ಬೇಕಲ್ಲ ಮಾಡ್ತಾ ಇದ್ದಾರೆ. ನಾನು ಒಬ್ಬ ಕೃಷಿ ಕುಟುಂಬದನ್ನಾಗಿ ನಾನು ಸಾಕಷ್ಟು ಈ ಯೋಜನೆಗಳ ಫಲವನ್ನು ಪಡ್ಕೊಂಡಿದ್ದೀನಿ. ಇತ್ತೀಚೆಗೆ ಯಾವುದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾನು 2.6 ಲ್ಯಾಕ್ಸನ್ನು ನಾನು ಸಬ್ಸಿಡಿ ತಗೊಂಡಿದ್ದೀನಿ. ಬರೀ ಕೃಷಿಕರೇತರವಾಗಿಯೂ ಸಹ ಏನು ಯೋಜನೆಗಳಿದ್ದಾವೆ ಸಬ್ಸಿಡಿ ಆಗುತ್ತೆ. ಈ ಬೋರ್ವೆಲ್ನ ಇವೆಲ್ಲ ಸಬ್ಸಿಡಿ ತಗೊಂಡಿದ್ದೀವಿ. ಬರೀ ನಂದಲ್ಲ, ಇವತ್ತಿನ ರೈತರು ಎಷ್ಟು ಫಾಸ್ಟ್ ಇದ್ದಾರೆ ಅಂತಂದ್ರೆ, ಇವತ್ತೇಂದ್ರೆ ಯೋಜನೆ ಅಲ್ಲಿ ಚರ್ಚೆ ಆಗ್ತಾ ಇದೆ ಅಧಿವೇಶನದಲ್ಲಿ ಅಂತಂದ್ರೆ ಇನ್ನೂ ಸಹಿ ಆಗಿದೆ, ಏನೋ ಅದೇನೋ ಅಧಿಕೃತ ಹೊರಗಡೆ ಬಂದಿಲ್ಲ ಅನ್ನೋದ್ರಲ್ಲೇ ರೈತರಿಗೆ ಗೊತ್ತಾಗಿರುತ್ತೆ ಯಾವಾಗ ಅದನ್ನ ಬಿಡ್ತಾರೆ ಆನ್ಲೈನ್ ಅಲ್ಲಿ, ಯಾವಾಗ ನಾನು ಅರ್ಜಿ ಸಲ್ಲಿಸ್ಬೇಕಂತ.
ಹ್ಮ್ ಹ್ಮ್
ಅಷ್ಟೊಂದು ಮುಂದುವರೆದಿದ್ದಾರೆ ರೈತರು.
ಹ್ಮ್ ಹ್ಮ್
ಮಾಹಿತಿ ಕೇಂದ್ರಗಳು ಇದ್ದಾವೆ, ಪ್ರತಿಯೊಂದನ್ನು ರೇರ್ ಅಂತರೇ ಇರ್ತಾರೆ, ಇಲ್ಲ ಅನ್ನಲ್ಲ. ಅವ್ರು ಹೇಳ್ದಂಗೆ ಯಾವ್ದೋ ಒಂದು ಫಿಲಿಮ್ ಹೇಳಿದ್ರೆ ಫಿಲಿಮ್ ಸಿನಿಮಾ ಓಡ್ಲಿಕ್ಕೆ ಏನ್ ಮಾಡ್ತಾರೆ, ನೈಜ ಘಟನೆ ಆಧಾರಿತ ಅಂತ ಹಾಕಿದ್ರೇನು ಫಿಲ್ಮ್ ಓಡ್ಲಿ ಅಂತ ಹಾಕ್ತಾರೆ. ಎಲ್ಲವನ್ನೂ ನೈಜ ಅಂತದ್ದಲ್ಲ. ಯಾಕೆ ಸಫಲತೆ ಹಾಗೇ ಅಲ್ವಾ?
ಹ್ಮ್ ಹ್ಮ್
ನೂರಾರು ಇವತ್ತು ಇಡೀ ವಿಶ್ವದಲ್ಲಿ ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರದಲ್ಲಿ ಪ್ರಬುದ್ಧವಾಗಿ ಮುಂದೆ ಸಾಗ್ತಾ ಇದೆ ಅಂತ ಕಾರಣ ಇಲ್ಲಿನ ಒಂದು ಸಫಲತೆ, ಇಲ್ಲಿ ನಮ್ಮ ಕೃಷಿಕರ ಒಂದು ದೃಢತೆ, ಸದೃಢತೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲದಕ್ಕೂ ನಾವು ಈಗ ಮುಂದುವರೆದಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಇಲ್ಲಿನ ಒಂದು ರೈತಾಪಿ ಕುಟುಂಬದ ದೃಢತೆ. ಇದಕ್ಕೆ ಕಾರಣ ಏನಂತಂದ್ರೆ ಈ ಸಬ್ಸಿಡಿ ಯೋಜನೆಗಳು, ಸರ್ಕಾರ ವೈವಿಧ್ಯಮಯವಾದಂಥ ಯೋಜನೆಗಳನ್ನ ಏನ್ ತಂದಿದೆ ಅವುಗಳು. ಮತ್ತೆ ಜೊತೆಗೆ ಇವರು ಯಾವ್ದು ಹೇಳಿದ್ರು 70% ವೈಫಲ್ಯ ಕಾಣ್ತಾ ಇದೆ ಅಂತ, ಖಂಡಿತ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಂಗಾದ್ನೆ ಅಂದ್ರೆ ಆ ಯೋಜನೆಗಳನ್ನೇ ಅದನ್ನೇ ಬಂದ್ ಮಾಡ್ತಾರೆ. ಸುಮ್ಮನೆ ಅದು ಗೂಬೆ ಕೂರ್ಸ ಒಂದು ಕೆಲಸ, ಅದು ಗೂಬೆ ಕೂರ್ಸುವಂತ ಕೆಲಸ.
ಬಂದ್ ಆಗ್ಬಿಟ್ಟಿದೆ ಎಷ್ಟೋ ಯೋಜನೆಗಳು.
ಸಾಕಷ್ಟು ಯೋಜನೆಗಳು ಇದಾವೆ ಇವತ್ತು. ನಾನು ಫಸ್ಟ್ನೇ ಸಂಜೆ ಇದರಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದೆ, ಈಗ ಬಹುಮುಖ್ಯವಾಗಿ ಯಾರನ್ನ ಸದೃಢರನ್ನಾಗಿ ಮಾಡಬೇಕಾಗಿದೆ ಅಂತಂತಂದ್ರೆ ಗ್ರಾಮೀಣ ವಿಭಾಗದಲ್ಲಿ ಗುಡಿ ಕೈಗಾರಿಕೆಗಳನ್ನ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಅನೇಕ ಗುಡಿ ಕೈಗಾರಿಕೆಗಳು ಪುನರುಜ್ಜೀವನವನ್ನು ಕಂಡಿದ್ದಾವೆ, ಆಧುನಿಕವಾದಂತ ಒಂದು ಪುನರುಜ್ಜೀವನವನ್ನು ಕಂಡಿದ್ದಾವೆ.
ಹ್ಮ್ ಹ್ಮ್
ಈ ಮಹಿಳೆಯರಿಗೆ ರೊಟ್ಟಿ ಯಂತ್ರ ತೆಗೆದುಕೊಳ್ಳಿಕ್ಕೆ 50% ಧನ ಸಹಾಯವನ್ನು ಮಾಡುತ್ತೆ.
ಹ್ಮ್
ರೊಟ್ಟಿ ಯಂತ್ರ ಇರ್ಬೋದು, ಎಣ್ಣೆಗಾಣ, ಮನೆಯಲ್ಲೇ ಪ್ರಾರಂಭ ಮಾಡ್ತಕ್ಕಂಥ ಎಣ್ಣೆಗಾಣ ಇರ್ಬೋದು, ಬೆಲ್ಲದ ಗಾಣ, ಖಾರದ ಪುಡಿ ಮಿಷಿನ್ ಅನ್ನ ಅದಕ್ಕೂ ಸಹ ಶಾವಿಗೆ ಯಂತ್ರ ಇರ್ಬೋದು, ಹಪ್ಪಳ ಸಂಡಿಗೆ ಯಂತ್ರ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಹಿಟ್ಟಿನ ಗಿರಣಿ ಇರ್ಬೋದು, ಬೇಕರಿ ಉತ್ಪನ್ನ, ಹಾಲಿನ ಉತ್ಪನ್ನ, ಇವುಗಳನ್ನೆಲ್ಲ ಯಾವುದೇ ಒಂದು ನಾವು ಗುಡಿ ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ಮಾಡಿದ್ರೆ 50% ಭಾಗ ರಿಯಾಯಿತಿಯನ್ನ ಸರ್ಕಾರ ಅನುದಾನವನ್ನ ಕೊಡ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಬಹುಮುಖ್ಯವಾಗಿ ಕೃಷಿ ಸಾಲದ ಮೇಲಿನ ಬಡ್ಡಿಯನ್ನ ಇರ್ಬೋದು, ಅಥವಾ ಇಂತಿಷ್ಟು ಕೃಷಿ ಸಾಲವನ್ನ 50,000 ಕೃಷಿ ಸಾಲವನ್ನ ಅಂತ ತಗೊಂಡಿದ್ದಾರೆ ಅಂತಂತಂದ್ರೆ ಅತಿವೃಷ್ಟಿ ಅನಾವೃಷ್ಟಿಗೆ ಒಳಗಾಯ್ತಂದ್ರೆ ಇಡೀ ಆ ವರ್ಷ ಆ ಸಾಲ ಮನ್ನಾ ಯೋಜನೆಯನ್ನ ಮಾಡುತ್ತೆ ಸರ್ಕಾರ.
ಹ್ಮ್ ಹ್ಮ್ ರೈತರಿಗಾಗಿ.
ಯಾರಿಗಾಗಿ ಮಾಡ್ತಾ ಇದೆ? ಇದು ಸುಳ್ಳ? ಇವ್ರು ಹೇಳ್ತಾರೆ ಕಣ್ಣು ಒರ್ಸಕ್ಕಂದ್ರೆ ಇದು ಸುಳ್ಳ.
ಹ್ಮ್
ಪ್ರತಿ ವರ್ಷ ಸಾಲ ಮನ್ನಾ ಮಾಡಿದ್ವಿ, ಎಷ್ಟೋ ಸಾವಿರ ಸಾವಿರ ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಇದು ಹೊಡೆತ ಬೀಳುತ್ತೆ. ಯಾರಿಗಾಗಿ ಮಾಡ್ತಾ ಇದೆ ಸರ್ಕಾರ?
ಹ್ಮ್ ಹ್ಮ್
ನಮ್ಮ ರೈತರ ಹಸನಾಗಿರ್ಲಿ, ಅವ್ರು ಮಾಡಿಕೊಂಡಿರ್ತಕ್ಕಂಥ ಸಾಲಕ್ಕೆ ಅವರು ತತ್ತರಿಸಬಾರ್ದು ಸರ್ಕಾರನ ಕಟ್ಟಿಕೊಡ್ತಾ ಇದೆ, ಯಾವುದೇ ಬ್ಯಾಂಕಲ್ಲಿ ತಗೊಂಡ್ರು ಸಹ. ಇದು ಸುಳ್ಳ? ಇದು ಸುಳ್ಳಂತ ವಾದ ಮಾಡಕ್ಕಾಗುತ್ತಾ? ಕೃಷಿ ಸಾಲ ಮನ್ನಾವನ್ನ ಸುಳ್ಳಂತ ವಾದ ಮಾಡಕ್ಕಾಗುತ್ತೆ? ಮತ್ತೆ ಮೇಡಮ್ ಅವರು ಹೇಳಿದ್ರು, ಟ್ಯಾಕ್ಟ್ರಿ ಖರೀದಿಸಲು ಇವತ್ತು ರೈತರಿಗೆ ಕನಸಾಗಿದೆ, 75,000ದಿಂದ 3 ಲಕ್ಷದವರೆಗೆ ಸಬ್ಸಿಡಿ ಕೊಡ್ತಾ ಇದೆ ಸರ್ಕಾರ.
ಹೌದು. ಹ್ಮ್ ಹ್ಮ್
ಆಮೇಲೆ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಯೋಜನೆ ಅಡಿಯಲ್ಲಿ ಈಗ ಹೊಸ್ತಾ ಬಂದಿದೆ ಈ ವರ್ಷದಿಂದ, ರೈತರ ಮಕ್ಕಳಿಗೆ 2,000ದಿಂದ 11,000ವರೆಗೆ ಶಿಷ್ಯ ವೇತನವನ್ನು ಕೊಡ್ತಿದೆ ಓದಿಸ್ಲಿಕ್ಕೆ.
ಹ್ಮ್
ಬರೀ ರೈತರ ಮಕ್ಕಳಿಗೆ, ಬರೀ ರೈತರ ಜೀವನಕ್ಕೆ ಇದಲ್ಲ, ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡ್ಲಿಕ್ಕೆ, ಅವರಿಗೆ ಒಂದು ವಿದ್ಯಾದಾನ ಮಾಡ್ಲಿಕ್ಕೂ ಸಹ ಸರ್ಕಾರ ಈ ಯೋಜನೆಯನ್ನ ತಂದಿದೆ. ಆಮೇಲೆ ರೈತ ಶಕ್ತಿ ಯೋಜನೆ ಅಡಿಯಲ್ಲಿ ಎಕರೆಗೆ 250 ರೂಪಾಯಿಂದ ಡೀಸೆಲ್ ಸಹಾಯಧನ, ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಏನಾದರೂ ಕಳೆನಾಶಕ ಹೊಡೆಯದಿರಲಿ ಅಥವಾ ನೀರನ್ನ ಹೊಡೆದಿರಲಿ, ಡೀಸೆಲ್ ಸಹಾಯಧನವನ್ನು ಸಹ ತಂದಿದೆ. ಇದು ಸಕ್ಸಸ್ ಆಗಿದೆ. ಕೆಲವರಿಗೆ ಗೊತ್ತಿರಲ್ಲ ಅಷ್ಟೇನೆ.
ಹ್ಮ್
ಯಾರು ರೈತಾಪಿ ಕುಟುಂಬದ ಜಾಸ್ತಿ ಅಬ್ಸರ್ವ್ ಮಾಡಿರಲ್ವ ಅವ್ರಿಗೆ ಗೊತ್ತಿರಲ್ಲ ಇವು ಯಾವ್ಯಾವ ಯೋಜನೆಗಳು ಎಲ್ಲೆಲ್ಲಿ ಸಫಲತೆ ಆಗಿದ್ದಾವೆ ಅಂತ. ಇನ್ನು ಕುರಿ ಮೇಕೆ ಘಟಕ ಸ್ಥಾಪನೆಗೆ ಸರ್ಕಾರ ಕಳೆದ ಒಂದು ಬಜೆಟ್ ಅಲ್ಲಿ ಕೊಡ್ತೇವೆ, ಸಾಕಷ್ಟು ಅದು ಇದು ಆಗಿದೆ. ಈಗ 2ರಿಂದ 5 ಲಕ್ಷದವರೆಗೂ ಸಬ್ಸಿಡಿ ಸಾಲವನ್ನು ಕೊಡ್ತಾ ಇದೆ ಕುರಿ ಮೇಕೆ ಘಟಕಕ್ಕೆ. ಅದಲ್ದನೆ ನಾವು ಕುರಿ ಮೇಕೆ ಘಟಕವನ್ನು ಸ್ಥಾಪನೆ ಮಾಡಬೇಕಂದ್ರೆ ಒಬ್ಬ ರೈತ ಒಂದು ಶೆಡ್ ಅನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ಒಂದು ಕುರಿ ಶೆಡ್ ಅನ್ನ ನಿರ್ಮಾಣ ಮಾಡಲಿಕ್ಕೆ 1,20,000 ಸಹಾಯಧನವನ್ನು ಕೊಡುತ್ತೆ. ಸಾಕಷ್ಟು ಜನ ಇದನ್ನ ಸದುಪಯೋಗ ಮಾಡಿಕೊಂಡಿದ್ದಾರೆ. ಇವತ್ತು ಕುರಿ ಸಾಕಣೆಯನ್ನು ಮಾಡ್ತಾ ಇದ್ದಾರೆ, ಆರ್ಥಿಕವಾಗಿ ಭದ್ರತೆಯನ್ನ ಕಾಪಾಡಿಕೊಂಡಿದ್ದಾರೆ. ಮತ್ತೆ ತೋಟಗಾರಿಕೆ ಇಲಾಖೆಯಿಂದ ಸೂಕ್ಷ್ಮ ತುಂತುರು ನೀರಾವರಿ ಯೋಜನೆಗೆ ಅದಕ್ಕೆ 90% ಸಬ್ಸಿಡಿ ಇದೆ.
ತುಂತುರು ನೀರಾವರಿ ಯೋಜನೆ ಮಾಡಲಿಕ್ಕೆ. ಆಮೇಲೆ ಇದು ಬೀಜಗಳು ಇರ್ಬೋದು, ಬೀಜ ಖರೀದಿ ಇರ್ಬೋದು, ಕೀಟನಾಶಕ ಇರ್ಬೋದು, ರಸಗೊಬ್ಬರ ಖರೀದಿ ಇರ್ಬೋದು, ಎಲ್ಲದರಲ್ಲೂ ಸಹ ನಮ್ಮ ರೈತರಿಗೆ ಸಬ್ಸಿಡಿ ಇದೆ.
ಹ್ಮ್
ಆಮೇಲೆ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಂತಂದು ಹೊಸದಾಗಿ ತಂದಿದೆ, ಯಾವುದೋ ಕೇಂದ್ರ ಸರ್ಕಾರ ತಂದಿರತಕ್ಕಂಥದ್ದು. ಇದು ಪಶುಸಂಗೋಪನಾ ಚಟುವಟಿಕೆಗಳನ್ನು ಕೈಗೊಳ್ಳಲು ಮತ್ತೆ ಉದ್ಯಮಶೀಲತೆಯನ್ನ ಅಭಿವೃದ್ಧಿಪಡಿಸಲು ಭಾರತದಾದ್ಯಂತ ಇದು ತಂದಿರೋದ್ರಿಂದ ಇದು ಕುರಿ, ಕೋಳಿ, ಮೇಕೆ, ಹಂದಿ, ಪಶು ಇದನ್ನು ಬಹುಮುಖ್ಯವಾಗಿ ನಮ್ಮ ರೈತರು ತಿಳ್ಕೋಬೇಕು. ಸಾಕಷ್ಟು ಜನ ಇದನ್ನೇ ಸವಲತ್ತನ್ನು ಪಡೀತಾ ಇದ್ದಾರೆ. 25 ಲಕ್ಷದಿಂದ ಹಿಡಿದು 50 ಲಕ್ಷದವರೆಗೂ ಇದರಲ್ಲಿ ಸಹಾಯಧನ ಸಿಗುತ್ತೆ ಸರ್ಕಾರದ್ದು. ಗ್ರಾಮೀಣ ಕೋಳಿ ಸಾಕಾಣಿಕೆ ಒಂದು ಫಾರಂ ಅನ್ನ ತಯಾರು ಮಾಡಲಿಕ್ಕೆ ಒಬ್ಬ ರೈತ, ಆ ರೈತನಿಗೆ 25 ಲಕ್ಷದವರೆಗೂ ಸಬ್ಸಿಡಿ ಸಾಲವನ್ನು ಕೊಡುತ್ತೆ.
ಹ್ಮ್ ಹ್ಮ್
ಅದರಲ್ಲಿ 1,000 ಕೋಳಿ ಇರ್ತಕ್ಕಂಥ ಒಂದು ಫಾರಂಗೆ. ಅದಕ್ಕಿದೆ ಕುರಿ ಮೇಕೆ ತಳಿ ಸಂವರ್ಧನಾ ಘಟಕ ಅಂತಂದು ಅದು ಒಂದು ಬ್ರಾಂಚ್ ಇದೆ. ಇದರಡಿಯಲ್ಲಿ 500 ಹೆಣ್ಣು ಕುರಿಗಳು, 25 ಗಂಡು ಕುರಿಗಳು, ಟಗರುಗಳು, ಇದನ್ನ ಸಾಕಾಣಿಕೆ ಮಾಡ್ಲಿಕ್ಕೆ 50 ಲಕ್ಷದವರೆಗೂ ಸಬ್ಸಿಡಿಯನ್ನು ಕೊಡುತ್ತೆ. ಶೆಡ್ ಅನ್ನ ತಯಾರು ಮಾಡ್ಕೊಂಡ್ಬಿಟ್ಟು ಅವು ಕೊಡ್ತಾ ಇದೆ.
ಹೀಗೆ ಲಕ್ಷಾಂತರ ರೂಪಾಯಿವರೆಗೂ ಕೂಡ ಸಬ್ಸಿಡಿನ ಕೊಡ್ತಾ ಇದೆ.
ಮತ್ತೆ ಇನ್ನು ಎರಡು ಪಾಯಿಂಟ್ ಇದಾವೆ ಇದರಲ್ಲಿ.
ಹಾಗೆ ಕೇವಲ ಬರ್ತೀನಿ ಸರ್, ಬರ್ತೀನಿ, ಮತ್ತೆ ಬರ್ತೀನಿ.
ಹಂದಿಗಳ ತಳಿ ಸಂವರ್ಧನದ್ದು ಅಲ್ಲ, ಇವು ಎರಡು ಹಂದಿಗಳ ತಳಿ ಸಂವರ್ಧನ ಮಾಡಿದಾಗ ಬಹುಶಃ ರೈತರಿಗೆ ಇದು ಗೊತ್ತಿಲ್ಲ ಅನ್ಸುತ್ತೆ. ಈ ಘಟಕದಲ್ಲಿ 100 ಹೆಣ್ಣು ಹಂದಿಗಳು, 10 ಗಂಡು ಹಂದಿದ ಒಂದು ಶೆಡ್ ಅನ್ನ ಅವನು ತಯಾರು ಮಾಡ್ಲಿಕ್ಕೆ 30 ಲಕ್ಷ ಅನುದಾನವನ್ನ ಕೊಡುತ್ತೆ.
ಹ್ಮ್ ಹ್ಮ್
ಅಲ್ಲ, ಅವರು ನಗ್ತಾರೆ, ಅವರಿಗೆ ಇವು ಗೊತ್ತೇ ಇಲ್ಲ, ಯೋಜನೆಗಳ ಗೊತ್ತಿಲ್ಲ, ಏನೇನು ಸರ್ಕಾರ ಯೋಜನೆಗಳನ್ನ ತಂದಿದೆ ಅಂತ.
ಅಲ್ಲ, ನಾನ್ ಯಾಕೆ ನಕ್ಕೆ ಅಂದ್ರೆ ಹಂದಿ ಆದ್ಮೇಲೆ ನಾಯಿ ಸಾಕೋದೇನಾದ್ರು ಬರ್ಬೋದೇನೋ ಅಂತ.
ಮತ್ತೆ ಮೇವು ಬಿಲ್ಲೆ ಅಂತ ಬರುತ್ತೆ. ನಾವು ಯಾರ್ಯಾರು ರಾಸುಗಳನ್ನ ಸಾಕ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಇಂಡಿ ಅಂತಾನೆ ಕರಿತೀವಿ ಹಳ್ಳಿ ಭಾಷೆಯಲ್ಲಿ.
ಹ್ಮ್ ಹ್ಮ್
ಯಾವ್ದು ಹಸುಗಳಿಗೆ ಕೊಡ್ತಕ್ಕಂಥದ್ದು.
ಬೂಸ, ಇಂಡಿ. ಹಾ
ಅದನ್ನೇ ಮೇವು ಬಿಲ್ಲೆ ರಸಮೇವು ಘಟಕಗಳನ್ನ ಇದನ್ನು ತಯಾರಿಸ್ಲಿಕ್ಕೂ 50 ಲಕ್ಷದವರೆಗೂ ರೈತನಿಗೆ ಸಹಾಯಧನವನ್ನ ಕೊಡುತ್ತೆ.
ಹ್ಮ್ ಹ್ಮ್
ಬಹುಶಃ ಇವು ರೈತನಿಗೆ ಇಷ್ಟು ಸಹಾಯಧನ ಸಿಕ್ಕರೆ ಸಾಕು ಅಭಿವೃದ್ಧಿ ಆಗ್ಲಿಕ್ಕೆ. ಅವನು ಸೋಂಬೇರಿ ಆದ್ಮೇಲೆ ಸರ್ಕಾರಿ ಏನ್ ಮಾಡಕ್ಕಾಗುತ್ತೆ?
ಇಷ್ಟೆಲ್ಲ ಯೋಜನೆಗಳನ್ನ ಕೊಟ್ಟರು ಕೂಡ ಅದನ್ನ ಸದುಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ರೈತನ ಹಣೆ ಬರ, ಏನು ಮಾಡಕ್ಕಾಗಲ್ಲ ಅನ್ನೋದು ಇವರ ಒಂದು ವಾದ.
ಅವನು ವೈಯಕ್ತಿಕ ಸದುಪಯೋಗ ಮಾಡ್ಕೋಬೇಕು. ಅಲ್ಲಿ ಬೋರ್ವೆಲ್ ಇರ್ಲಿಲ್ಲ, ಸುಮ್ಮನೆ ಫೋಟೋ ತೆಗೆದಕ್ಕೆ ಅವನು ಸೋಂಬೇರಿತನದಿಂದ ಅವನು ಹಾಳಾಗೋದ.
ಬರ್ತೀನಿ ಸರ್, ಬರ್ತೀನಿ, ಮತ್ತೆ ಬರ್ತೀನಿ.
ಬಳಸಿಗಳ ಯೋಜನೆಗಳನ್ನ ಅಭಿವೃದ್ಧಿ ಆಗಲಿ
ಸರ್ಕಾರ ಕೇವಲ ಸಬ್ಸಿಡಿ ಯೋಜನೆಗಳನ್ನ ಅಷ್ಟೇ ಮಾಡ್ತಾ ಇಲ್ಲ, ಆ ಯೋಜನೆಗಳನ್ನ ಕೊಡೋದ್ರ ಜೊತೆಗೆ ಕೃಷಿ ಸಾಲ ಅಂತ ಏನ್ ಕೊಡ್ತಾ ಇದೆ, ಆ ಸಾಲವಾಗಿ ಕೊಟ್ಟಿದ್ದನ್ನು ಕೂಡ ಕಷ್ಟ ಕಾಲದಲ್ಲಿ ಮನ್ನಾ ಮಾಡ್ತಾ ಇದೆ.
ಮನ್ನಾ ಮಾಡುತ್ತೆ, ಮನ್ನಾ ಮಾಡುತ್ತೆ.
ಹೀಗಿರುವಾಗ ಈ ಇಷ್ಟೆಲ್ಲಾ ವ್ಯವಸ್ಥೆಗಳನ್ನ, ಸೌಲಭ್ಯಗಳನ್ನ, ಯೋಜನೆಗಳನ್ನ ಮಾಡಿಕೊಟ್ರು ಅದನ್ನ ಪಡ್ಕೊಂಡಂಥ ರೈತ ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಏನ್ ಮಾಡಕ್ಕಾಗತ್ತೆ? ಸರ್ಕಾರ ಆ ಯೋಜನೆಗಳನ್ನ ಕೊಟ್ಟಿರೋದೇ ವರ ಆಗ್ಲಿ ಅಂತ, ಅದನ್ನ ಅವನು ಶಾಪವಾಗಿ ಪರಿಣಮಿಸ್ಕೊಂಡ್ರೆ ಅದು ಅವನ ಹಣೆ ಬರಹ ಅಂತ ಕೊಟ್ರೆ ಸರ್ ಹೇಳ್ತಿದ್ದಾರೆ.
ಅವನು ದುರುಪಯೋಗ ಮಾಡ್ಕೊಂಡ್ರೆ ಸರ್ಕಾರ ಏನ್ ಮಾಡಕ್ಕಾಗುತ್ತೆ?
ಇದಕ್ಕೆ ಸತೀಶ್ ಸರ್ ತಾವೇನ್ ಹೇಳ್ತೀರಾ?
ನನಗೆ ನನ್ನ ಎದುರಾಳಿ ಇಬ್ಬರು ಮಿತ್ರರಿಗೂ ಒಂದು ನಾನು ಹೊಸ ಟೈಟ್ಲ್ ಕೊಡ್ಬೇಕಂತ ಇದ್ದೀನಿ ಈ ಕಾರ್ಯಕ್ರಮದ ಮೂಲಕ. ಒಂದು ಅವರು ವೃತ್ತಿ ಏನ್ ಮಾಡ್ತಾರೋ ಅದ್ರ ಜೊತೆಗೆ ಸರ್ಕಾರದ ಈ ಸಬ್ಸಿಡಿ ಯೋಜನೆಗಳನ್ನು ಪ್ರಚಾರಕರಾಗಿ ಕೆಲಸ ಮಾಡಲಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ರೈತರಿಗೆ ತಿಳಿಸ್ತಾ ಇದೀವಿ.
ಅಲ್ಲ ಪ್ರಚಾರಕರಾಗಿ ಕೆಲಸ ಮಾಡಿ ಅಂತ
ಯಾಕೆಂದ್ರೆ ಅಷ್ಟು ಯೋಜನೆಗಳ ಅರಿವು ತಮಗಿದೆ ಅಂತ ಹೇಳ್ತಾ ಇದ್ದಾರೆ. ಅಪ್ರಿಶಿಯೇಟ್
ಅರಿವಿದೆ, ಅದರ ದುರುಪಯೋಗಗಳ ಅರಿವು ಅವ್ರಿಗಿಲ್ಲಲ್ಲ ಅಂತ ನಾನು ವಿಪರ್ಯಾಸದ ಮಾತು. ಮೇಡಮ್ಮು ಹೇಳ್ತಾ ಇದಾರೆ, ಇವರು ಹೇಳ್ತಾ ಇದಾರೆ, ಆ ಯೋಜನೆ ಇದೆ, ಹಂದಿ ಸಾಕಾಣಿಕೆ ಇದೆ, ಶೆಡ್ ಕಟ್ಸೋ ಯೋಜನೆ ಇದೆ, ಅದಕ್ಕೆ ಇಷ್ಟು ದುಡ್ಡು ಬರುತ್ತೆ, ಎಲ್ಲವನ್ನು ಪಟ್ಟಿ ಮೂಲಕ ಕೊಡ್ತಾ ಹೋಗ್ತಾ ಇದ್ರೆ ಆದ್ರೆ ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿ ಸರ್ಕಾರ ಜಾರಿಗೊಳಿಸಕ್ ಹೋಗ್ತಾ ಇದೆ, ಅದು ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿ ರೈತರು ಬಳಸ್ಕೊಳ್ತಿದ್ದಾರೆ ಅನ್ನೋದನ್ನ ನೋಡ್ತಾ ಇಲ್ಲ.
ನಾವ್ ಹೇಳ್ತಿರೋದೆಲ್ಲ ಜಾರಿ ಆಗಿರೋ
ಜಾರಿ ಆಗಿರೋ ವಿಚಾರ. ಬೆರಳೆಣಿಕೆ ಎಷ್ಟು ಜನ ನಿಮ್ಮಂತವ್ರು ಯಾರೋ ಒಂದು ವಿದ್ಯಾವಂತರು ಒಂದ್ ಎರಡು ಯೋಜನೆಗಳನ್ನ ತಗೊಂಡು ಸಬ್ಸಿಡಿ ತಗೊಂಡು ಉಪಯೋಗಿಸ್ಕೊಂಡು ಆ ಅರ್ಧ ಉಪಯೋಗಿಸ್ಕೊಂಡು ಅರ್ಧ ತಾವು ಸ್ವಾಹ ಮಾಡ್ಕೊಂಡೆ ಬದುಕಿರ್ಬೋದು ನೀವು.
ಅದು ನಿಮ್ ಮೆಂಟಾಲಿಟಿನೇ ಹಂಗೆ ಐತಲ್ಲ.
ಸ್ವಾಹ ಅಂತ ಅಲ್ಲ ಸ್ವಾಮಿ, ಈಗ ಮೇಡಮ್ ಒಂದ್ ಮಾತು ಹೇಳಿದ್ರೆ ಆಗ್ಲೇ ಈಗ ನಾನು ತೀರಾ ಬೇಸರದಿಂದ ಹೇಳ್ತಾ ಇದ್ದೀನಿ. ಒಬ್ಬ ಒಂದ್ ಎಕರೆ 2 ಎಕರೆ ಹಿಡುವಳಿದಾರ ಇರ್ತಾನೆ, ಅವನಿಗೆ ಉಚ್ಚರಿಸೋದು ಏನ್ ನಿಂಗೆ ಸರ್ಕಾರದಿಂದ ಟ್ರಾಕ್ಟರ್ ತಗೊಳ್ಳೋ ಮರೆಯ ಕೊಡ್ತಾ ಇದಾರೆ, ಪುಕ್ಸಾಟೆ ಕೊಡ್ತೀನಿ ಅಂತಾರೆ, ಬೇಡ ಅಂತೆಲ್ಲ ಮರೆಯ ಅಂತ ಹೇಳಿ ಆ ಕಟ್ಟೆ ಇರ್ತಿತ್ತಲ್ಲ ಹಳ್ಳಿ ಕಡೆ ಕಟ್ಟೆ ಇರ್ತ, ಆ ಕಟ್ಟೆ ಮೇಲೆ ಕೂತ್ಕೊಂಡು ಚರ್ಚೆ ಮಾಡ್ಬಿಡ್ತಾರೆ. ಸುಮ್ನೆ ಅರ್ಜಿ ಹಾಕೋ ಬಂದ್ರೆ ಬರ್ಲಿ, ಆಮೇಲೆ ಇಲ್ಲ ಅಂದ್ರೆ ಸಬ್ಸಿಡಿಯಿಂದ ಅವನು ಮುಗ್ದೋಗಿ ಆಮೇಲೆ ಮಾರ್ಕ ನೀನು.
ಒಂದ್ ಎಕರೆಗೆ ಟ್ರ್ಯಾಕ್ಟರ್ ಕೊಡೋದೇ ಇಲ್ಲ.
ಮಾರ್ಕಣಲ್ಲ. ಆಮೇಲೆ
ಒಂದ್ ಎಕರೆಗೆ 10 ಎಕರೆಗೆ
ಅಲ್ಲ, ಇನ್ನೊಂದು ಸರ್ಕಾರದ ಯೋಜನೆಗಳು
ದಯವಿಟ್ಟು ಕೇಳ್ರಿ, ಸರ್ಕಾರದ ಯೋಜನೆಗಳ ಪ್ರಚಾರಕರಾಗಿ ಕೆಲಸ ಮಾಡಿ ಬೇಡ ಅಂದಿಲ್ಲ ನಾನು. ಆದರೆ ನೀವು ಒಬ್ಬ ಪ್ರಜ್ಞಾವಂತರಾಗಿ
ಪ್ರಜ್ಞಾವಂತರಾಗಿ ಹೇಳ್ತಾ ಇದ್ದೇನೆ, ನಮ್ಮ ರೈತರಿಗೆ ಉಪಯೋಗ ಗೊತ್ತಾಗ್ಲಿ ಯೋಜನೆಗಳು ಅಂತ.
ಪ್ರಜ್ಞಾವಂತರಾಗಿ ನಾನು ಮೇಲೆ ಕಳಕಳಿಯಿಂದ ಬೇಡ್ಕೊಳ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಆ ಯೋಜನೆಗಳನ್ನ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ರೈತ ಅದನ್ನ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾ ಇದ್ದಾನ ನೋಡಿ. ಬಳಸ್ಕೊಳ್ತಿಲ್ಲ ಅಂತಂದ್ರೆ ಅಂತ ಯೋಜನೆಗಳಿಗೆ ಬಂದು ಏನ್ ಪ್ರಯೋಜನ ಅಮ್ಮ?
ಬಳಸ್ಕೊಂಡಿರೋದಕ್ಕೆ ಭಾರತ ಅಭಿವೃದ್ಧಿ ಆಗಿರೋದೀಗ.
ಅಲ್ಲ, ನಾನು ಹೇಳ್ದೆ. ನೀವು ಅಷ್ಟೇ, ನೀವು ನಾನು 3 ಲಕ್ಷದವರೆಗೂ ತಗೊಂಡೆ, ನಾನು ಬಳಸ್ಕೊಂಡೆ ಅದನ್ನ ಅಂತ ಹೇಳಿದ್ರಿ ನೀವು.
ಹೌದು ಹೌದು.
ಅಷ್ಟು ಖರ್ಚಾಗಿರಲ್ಲ ಆ ಮಟ್ಟಿಗೆ. ಆಮೇಲೆ ಇವತ್ತೆಲ್ಲ ರೀಫಂಡ್ ಮಾಡ್ಬೇಕಾದ್ರೆ ರೈತರು, ಇದನ್ನ ಹೇಳ್ತಾ ಇದೀನಿ, ರೈತರು ರೀಫಂಡ್ ಮಾಡ್ಬೇಕಾದ್ರೆ ಸೊ ಏನು ಕಟ್ಬೇಡ ಸುಮ್ಮನಿರು, ಏನು ಕಟ್ಬೇಡ ಸುಮ್ಮನಿರು, ಹೊಸ ಸರ್ಕಾರ ಬಂದಾಗ ಅದು ಸಬ್ಸಿಡಿ ಎಲ್ಲ ಮನ್ನಾ ಆಗತ್ತೆ, ಸಾಲ ಎಲ್ಲ ಮನ್ನಾ ಆಗತ್ತೆ.
ಹೊಸ ಸರ್ಕಾರ ಚುನಾವಣೆ
ಈ ತರದ ಮಾತುಗಳು ಸಾಲ ಮನ್ನಾ ಆಗೋ ಕಡೆ ಗಮನ ಹರಿಸ್ತಾರೆ ವಿನಃ ನಾನು ಸರ್ಕಾರವನ್ನು ಕೂಡ ಉಳಿಸ್ಬೇಕು, ಸರ್ಕಾರ ನನಗೆ ಸಹಾಯ ಹಸ್ತ ಚಾಚ್ತಾ ಇದೆ ಅಂತ ಅಂದಾಗ ಆ ಸಹಾಯ ಹಸ್ತವನ್ನು ಉಪಯೋಗಿಸ್ಕೊಂಡು ಸರ್ಕಾರವನ್ನು ಉಳಿಸ್ಬೇಕು ಅನ್ನೋ ಮಟ್ಟಿಗೆ ನಮ್ಮ ರೈತರು
ಮತ್ತೆ ಯಾರೋ ಒಬ್ರಿಬ್ರು ಹೇಳಿದ್ದು ಸಮುದಾಯದ ತೀರ್ಮಾನ ಆಗಲ್ಲ.
ಸಾಲ ಮನ್ನಕ್ಕೆ ಇನ್ನೊಂದು ಸಾಲ ಮನ್ನಾ ಆಗುತ್ತೆ ಅಂತ
ಆ ಮಟ್ಟಿಗೆ ನೋಡಿ ಸರ್, ನಾನು ಹೇಳ್ತಿರೋ ವಿಚಾರಪ್ಪ ಅಂದ್ರೆ ಸರ್ಕಾರದ ಯೋಜನೆಗಳು ಒಳ್ಳೆ ರೀತಿಯಲ್ಲಿ ಇರ್ಬೋದು. ಆಮೇಲೆ ಇದೊಂದು ಗಮನಾರ್ಹವಾದ ಒಂದು ಅಂಶ ಏನಪ್ಪಾ ಅಂದ್ರೆ, ಎಷ್ಟು ಯೋಜನೆಗಳು ಬರ್ತಾ ಇದಾವೋ ಅದು ಒಬ್ಬ ಸಣ್ಣ ಪ್ರಮಾಣದ ಸಣ್ಣ ಹಿಡುವಳಿದಾರರಿಗೆ ಅಥವಾ ಸಣ್ಣ ರೈತರಿಗೆ ಅಥವಾ ಅನಕ್ಷರಸ್ಥ ರೈತರಿಗೆ ಗಮನಕ್ಕೆ ಬರ್ತಾ ಇಲ್ಲ. ಅದು ಕೇವಲ
ವೆಬ್ಸೈಟ್ ಅಲ್ಲಿ
ಟಿವಿ ಮಾಧ್ಯಮದ ಮೂಲಕ ಮತ್ತೆ ಆನ್ಲೈನ್ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾರೆ. ಅದೊಂದು ವೃತ್ತಿಯಾಗಿ ಪರಿಗಣಿಸ್ತಾ ಇದೆ ಇವತ್ತೆಲ್ಲ. ಅರ್ಜಿ ಹಾಕ್ಸ್ಬಿಡಿ, ಅರ್ಜಿ ಹಾಕಕ್ ಮುಂದಾಗ್ತಾರೆ.
ಯಾವ ಟಿವಿಲಿ ಅಡ್ವರ್ಟೈಸ್ ಕೊಡ್ತಿದ್ದಾರೆ,
ಅವ್ನಿಗೆ ಏನೇನ್ ಬೇಕಪ್ಪ ಅಂದ್ರೆ ಎಷ್ಟೋ ಸಂದರ್ಭದಲ್ಲಿ ಈ ಸರ್ಕಾರದ ಯೋಜನೆಗಳನ್ನ ಯಾವುದೋ ಒಬ್ಬ ಸಣ್ಣ ಹಿಡುವಳಿದಾರರಿಂದ ಅರ್ಜಿ ಹಾಕಿಸಿ ದೊಡ್ಡ ಹಿಡುವಳಿದಾರರು ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಅವನು ಏನು ಗೊತ್ತಿಲ್ದಂಗೆ ಸಣ್ಣ ಹಿಡುವಳಿದಾರ ಬಾಯಿ ಮುಚ್ಕೊಂಡು ಹೆಬ್ಬಟ್ಟು ಹಾಕ್ಬಿಡ್ತಾನೆ. ಎಲ್ಲಿ ಪರಿಣಾಮಕಾರಿ ಹೋಗ್ತದೆ? ಅವನು ಸಾಲಗಾರ ಆಗ್ತಾನೆ, ಅದರ ಬಳಕೆ ಬೇರೊಬ್ಬ ಮಾಡಿರ್ತಾನೆ. ಇದು ದುರುಪಯೋಗ ಆಗ್ತಾ ಇದೆ ಸರ್. ರೈತರು ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯತಕ್ಕಂಥ ಸಂದರ್ಭ ಬರ್ತಾ ಇದೆ ಈ ಯೋಜನೆಗಳಿಂದಾನೆ. ಆ ಯೋಜನೆಗಳು ಒಂದು ಕರೆಕ್ಟ್ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ವ್ಯಕ್ತಿಗೆ ತಲುಪ್ತಾ ಇದೆಯಾ, ಸರಿಯಾದ ಉದ್ದೇಶಕ್ಕೋಸ್ಕರ ತಲುಪ್ತಾ ಇದೆಯಾ?
ತಲುಪ್ತಾ ಇದೆ,
ತಲುಪ್ತಾ ಇದೆ. ನೀವು ಮಾಡಿರ್ಬೋದು ಸರ್, 3 ಲಕ್ಷ ತಗೊಂಡಿರ್ಬೋದು, 2 ಲಕ್ಷ ನಿಮ್ಮ ಸ್ವಂತ ಉದ್ದೇಶಗಳು ಬಳಸ್ಕೊಂಡಿರ್ಬೋದು, 1 ಲಕ್ಷ ಏನೋ ಬಾವಿ ತೋರಿಸ್ಬಿಟ್ಟು ಬಾವಿ ಕಳೆದೋಯ್ತು ಅಂದಿರ್ಬೋದು ನೀವು.
ತಲುಪ್ತಾ ಇದೆ.
ಬಾವಿ ಕಳೆದೋಗಿದೆ.
ಅಲ್ಲ, ಅದು ನಿಮ್ಮ ಅವರ ಆಲೋಚನೆ, ಅದು ಅವರ
ಇಲ್ಲ ಇಲ್ಲ ಕಳೆದೋಗಿ ಬಹಳಷ್ಟು ಜನ
ಆತರ ಉದಾಹರಣೆಗಳು ಇವೆ, ಇಲ್ಲ
ಆಲೋಚನೆ ಹಂಗಿದೆ.
ಸೃಷ್ಟಿಯಂತೆ ಸೃಷ್ಟಿ ಅಷ್ಟೇ.
ಅಂತಂದಲ್ಲ, ಇದೆ ಉದಾಹರಣೆಗಳು
ನೋಡಿ ನೋಡಿ
ಹೌದು,
ಇವೆ.
ಬೋರ್ವೆಲ್
ಅರ್ಶಿನ ಕಣ್ಣಿಗೆ
ಕೊರ್ಸಕ್ ಹೋದಾಗ ಹಾಕಿರ್ತಕ್ಕಂಥ ಹಣ ಎಲ್ಲ ನಷ್ಟ ಆಗಿ ನೀರೇ ಬಂದಿಲ್ಲ ಅಂತ ಹೇಳಿ ಕೊರ್ಸೇ ಇರಲ್ಲ ಅಲ್ಲಿ.
ಸುಮ್ನೆ
ಕಾಮಲೆ ಕಣ್ಣಿಗೆ ಜಗತ್ತೆಲ್ಲ ಆಡ್ತದೆ ಅಂತ
ಕಾಮಲೆ ಕಣ್ಣಲ್ಲಮ್ಮ,
ಅಲ್ಲ, ಇದೆ ಪ್ರತ್ಯಕ್ಷ ಸಾಕ್ಷಿಗಳು
ಅದೇ ಕಾಣುತ್ತೆ, ಏನ್ ಮಾಡಕ್ಕಾಗುತ್ತೆ?
ಪ್ರತ್ಯಕ್ಷ ಸಾಕ್ಷಿಗಳು ದಿನನಿತ್ಯ ನಡೀತಿರ್ತಕ್ಕಂಥ ವಿಚಾರಗಳಿದನ್ನ ಹೇಳ್ತಾ ಇರೋದು ನಾವು.
ಹೇಳ್ತಿದ್ದಾವೆ.
ನೀವು ಬರೀ
ನೀವೇನ್ ಅಲ್ಲ, ನೀವು ಪ್ರಚಾರಕರಾಗಿ ಕೆಲಸ ಮಾಡ್ತಾ ಇದ್ದೀರಿ, ಹಾಗಾಗಿ ನೀವು ಹೇಳ್ತಾ ಇದ್ದೀರಿ, ಅದನ್ನ ಒಪ್ಪನ ತೊಂದರೆ ಇಲ್ಲ.
ನಿಮ್ ದೃಷ್ಟಿ ಅಷ್ಟೇ.
ಅಲ್ಲ, ಅವ್ರು ಮಾಡಿರೋದೇ ಸಮುದಾಯ ಅನ್ಕೊಂಡ್ಬಿಟ್ಟವ್ರೆ,
ಅಲ್ಲ,
ನಾವು ಸಮುದಾಯ ಇಲ್ಲ, ನಾವು ಎತ್ತು ತೋರಿಸ್ತಾ ಇದೀವಿ ಮಾಡ್ತಕ್ಕಂಥ ಇದನ್ನ
ನಾವ್ ಮಾಡಿರೋದು ಇದೆ, ಅದನ್ನ ತಿಳ್ಕೊಳಂಗಿಲ್ಲ.
ಸರ್ಕಾರದ ಯೋಜನೆಗಳನ್ನ ಬರ್ಕೊಂಡಿದ್ದಾರೆ ಅಷ್ಟೇ ಅವರು.
ಯೋಜನೆಗಳ ಪಟ್ಟಿ ಮಾಡ್ಕೊಂಡ್ಬಿಟ್ಟೆ.
ಬಟ್ ಆ ಯೋಜನೆಗಳೇನು ಎಷ್ಟು ಕಾರ್ಯರೂಪ ಆಗ್ತದೆ ಅದು ಗೊತ್ತಿಲ್ಲ.
ಸರ್ಕಾರದ ಯೋಜನೆಗಳು ಏನೆಲ್ಲ ಇದೆ ಒಂದು ಪಟ್ಟಿಯನ್ನೇ ಕೊಟ್ಟಂತಹ ಕೊಟ್ರೇಶ್ ಸರ್ ಅವರ ಒಂದು ಪಟ್ಟಿಯನ್ನ ಆಲಿಸಿದ ಸತೀಶ್ ಸರ್ ಅವರು ಈಗ 50 ಲಕ್ಷ ಹಂದಿ ಸಾಕಾಣಿಕೆಗೆ ಅವರು ಕೊಡ್ತಿದ್ದಾರೆ, ಸಬ್ಸಿಡಿ ಕೊಡ್ತಿದ್ದಾರೆ ಅಂದ್ರೆ ಆ ಇಡೀ 50 ಲಕ್ಷ ಹಂದಿ ಸಾಕಾಣಿಕೆಗೆ ಆಗ್ತಾ ಇದೆಯಾ
ಯಾವ್ದು ಅಪ್ಲಿಕೇಶನ್ ಹಾಕಿ
ಒಂದು ಹಸು ಅಲ್ಲ,
ಇಲ್ವಾ
ಯೋಜನೆ
ಹೈನುಗಾರಿಕೆಯಲ್ಲಿ
ಅನ್ನೋದು ಅವರ ಒಂದು
ಅದೇ
ಅಲ್ಲ ಅಲ್ಲ
ಪ್ರಶ್ನೆ. ಅದು ಯಾವ
ಹೈನುಗಾರಿಕೆ ಅಂತ ಬರ್ತೀನಿ,
ಒಂದ್ ನಿಮಿಷ,
ರೀತಿ ಪೋಲ್ ಆಗ್ತಾ ಇದೆ?
ಮುಂದಿದೆ,
ಹೈನುಗಾರಿಕೆಯಲ್ಲಿ ಒಂದು ಹಸು ತಗೊಳಕ್ಕೋಸ್ಕರ, ಅದು ಸಿಂಧಿ ಹಸು ತಗೊಳಕ್ಕೋಸ್ಕರ ಕೊಡ್ತಾರೆ.
ಹ್ಮ್
ಅದಕ್ಕೆ ಮತ್ತೆ ಏನೋ ಒಂದು ಟೋಕನ್ ಹಾಕ್ತಾರೆ, ಕಿವಿಗೆ ಹತ್ರ ಟೋಕನ್ ಹಾಕ್ತಾರೆ. ನಾವು ರೈತರೆಲ್ಲ ರೈತರ ವಿಚಾರಗಳನ್ನ ತಿಳ್ಕೊಂಡಿದ್ವಿ, ಆದ್ರೆ ಟೋಕನ್ ಹಾಕ್ತಾರೆ.
ಹ್ಮ್
ಎಷ್ಟು ದಿನ ಎಷ್ಟು ಪ್ರಮಾಣದಲ್ಲಿ ಆ ಒಂದು ಹಸು ತನ್ನ ಹಾಲನ್ನು ಕೊಡ್ತಾರೆ, ಡೈರಿಗೆ ಹಾಕ್ತಾ ಇದ್ದಾರೆ ನೋಡ್ದಲೆ
ಕೊಡುತ್ತೆ ಕೊಡುತ್ತೆ. ಇವತ್ತು ಎಷ್ಟೋ ರೈತರು ಜೀವನ ಬದುಕ್ತಾ ಇರೋದೇ ಈ ರಾಸುಗಳಿಂದ.
ಸಾರ್ ಈ ಕಡೆ ತಗೊಂಡು ಆ ಕಡೆ ಇನ್ನೊಂದು ಕೈಯಲ್ಲಿ ಮಾರಿದ ಉದಾಹರಣೆ ಇದೆ,
ಅದೇ ಅದು ಏನ 100ಕ್ಕೆ 1% ನಿಮ್ಮ ಆಲೋಚನೆ ಅಂತವ್ರೆ ಇರಬಹುದು.
ಈ ಕಡೆ ತಗೊಂಡು ಆ ಕಡೆ ಮಾರಿರ್ತಕ್ಕಂಥ ಉದಾಹರಣೆ ಇದೆ.
ನೋಡೋಣ ನೋಡೋಣ ಈ ರೀತಿಯ ಸರ್ಕಾರದ ಸಬ್ಸಿಡಿ ಯೋಜನೆಗಳು ಯಾವ ರೀತಿ ಪೋಲ್ ಆಗ್ತಾ ಇದೆ, ಎಲ್ಲಿ ಬಳಕೆ ಆಗ್ಬೇಕು ಅಲ್ಲಿ ಬಳಕೆ ಆಗ್ತಾ ಇಲ್ಲ, ಪೋಲ್ ಆಗ್ತಾ
ಸತ್ಯ ಇದೆ, ಸತ್ಯ ಇದೆ, ಆಗ್ತಾ ಇದೆ.
ದುರಾಲೋಚನೆ ಬೇಡ,
ಇದೆ ಅನ್ನೋಂಥ
ಅಲ್ಲ,
ದುರಾಲೋಚನೆ ಬೇಡ.
ಸತೀಶ್ ಸರ್ ಅವರ ವಾದಕ್ಕೆ ಶೈಲಜಾ ಮೇಡಮ್ ಏನ್ ಹೇಳ್ತಾರೆ ನೋಡೋಣ ಸರ್.
ಸಾಲದ ಒಂದ್ ರೈತರು ಹೇಳ್ಬೇಕಂದ್ರೆ ಸಾಲವನ್ನ ಗುಡ್ಡವಾಗಿ ಬೆಳೆಸ್ತಾ ಇದೆ ಸರ್ಕಾರ ಇದು.
ಹಾ ಹಾ ನೋಡೋಣ ಅದಕ್ಕೆ ಶೈಲಜಾ ಮೇಡಮ್ ಏನ್ ಉತ್ತರ ಕೊಡ್ತಾರೆ ಅಂತ.
ಮೇಡಮ್, ಇಷ್ಟು ಹೊತ್ತು ನಡೆದಂತ ವಾದನ ನೀವು ನೋಡಿದ್ರಿ. ಸತೀಶ್ ಸರ್ ಹೇಳ್ತಾ ಇದ್ರು, ನೀವು ಸರ್ಕಾರದ ಯೋಜನೆಗಳ ಪ್ರಚಾರಕರಾದ್ರೆ ಚೆನ್ನಾಗಿರುತ್ತೆ.
ಪ್ರಚಾರಕರಾಗಿದ್ದೀರಾ ಅಂತ.
ನನ್ಗಂತೂ ಅದ್ರಲ್ಲಿ ಖುಷಿ ಇದೆ, ಬಹಳ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಯಾಕೆ ಗೊತ್ತಾ, ಇವತ್ತು ಬಹುಶಃ
ಒಳ್ಳೆ ಒಳ್ಳೇದ್ ಮಾಡ್ತಾ ಇದ್ದಾರೆ.
ರೈತರಿಗೆ ಮಾಹಿತಿ ತಿಳಿಸ್ತಿದ್ದೀರಾ ಅಂತ.
ರೈತನಿಗೆ ಸಹಾಯ ಆಗುವಂತ ಒಂದು ಸಣ್ಣ ಅಳಿಲು ಸೇವೆ ಅಂದ್ರೂ ನಾನು ಬಹಳ ಖುಷಿ ಪಡ್ತೀನಿ.
ಹೌದು,
ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದದ್ದೇ ಕೃಷಿ ಕುಟುಂಬದಲ್ಲಿ.
ಹ್ಮ್
ನನಗೆ ಒಂದೊಂದು ಸಣ್ಣ ಫೀಸ್ ಕಟ್ಟಬೇಕು ಅಂದ್ರೆ ನಮ್ ತಂದೆ ಎಷ್ಟು ಕಷ್ಟ ಪಡ್ತಿದ್ರು ಅನ್ನೋದು ನನಗ್ ಗೊತ್ತಿದೆ. ಇಡಿಯಾಗಿ 1,000 ತೆಂಗಿನಕಾಯಿ ತಗೊಂಡೋಗಿ ಬರೀ ಅವ್ರು 4-5 ಸಾವಿರ ಕೈಯಲ್ಲಿ ಇಟ್ಕೊಂಡ್ ಬಂದಿದ್ರು. ನಾನು ನೋಡಿದೀನಿ, ನಾನು ಕಣ್ಣಾರೆ ನೋಡಿದೀನಿ.
ಹ್ಮ್ ಹ್ಮ್
ಅಲ್ಲಿ ಎಷ್ಟು ಮಾರ್ಕೆಟ್ ಅಲ್ಲಿ ದಳ್ಳಾಳಿಗಳ ಎಲ್ಲಾ ಸಮಸ್ಯೆಗಳನ್ನ ನೋಡಿ, ಅಂದ್ರೆ ಅಷ್ಟೆಲ್ಲಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು.
ಇಂಡೈರೆಕ್ಟ್ ಆಗಿ ಮೇಡಮ್ ಹೇಳ್ತಾರೆ, ನಮ್ಮ ತಂದೆ ಫೀಸ್ ಕಟ್ಟಕ್ಕೋಸ್ಕರ ಬಳಸ್ಕೊಳ್ತಾ ಇದ್ರು ಅಂತ ಹೇಳ್ತಾ ಇದ್ರು ಅವರು. ಇಲ್ಲ ಇದು ಬಿಡಮ್ಮ, ಇದೇ ಮನಸ್ಥಿತಿ,
ಇದೇ ಮನಸ್ಥಿತಿ ಬಗ್ಗೆ ನಾವು ವಿರೋಧ ಮಾಡ್ತಿರೋದು.
ಇವತ್ತು ಎಲ್ಲ ಅಂದ್ರೆ
ಇದೇ ಮನಸ್ಥಿತಿ.
ಮನಸ್ಥಿತಿ ಅಲ್ಲ ನಿಮ್ಮದು ಮನಸ್ಥಿತಿ.
ಎಷ್ಟೆಲ್ಲಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಆದ್ರೆ ಇವತ್ತು ಆ ಕೃಷಿ ಒಂದು ಸಬ್ಸಿಡಿ ಯೋಜನೆಗಳಿಂದ ಇವತ್ತಿನ ರೈತನಿಗೆ ಅಷ್ಟೊಂದು ಸಮಸ್ಯೆಗಳಿಲ್ಲ. ಬಹುತೇಕ ರೈತರು ಇವತ್ತು ತಮ್ಮ ಮಕ್ಕಳನ್ನು BE ಮಾಡಿಸ್ತಿದ್ದಾರೆ, MBBS ಮಾಡಿಸ್ತಿದ್ದಾರೆ, ಆರ್ಥಿಕವಾಗಿ ಸಬಲರಾಗಿ ಎಲ್ಲ ರೈತರು ಕೂಡ ಅತ್ಯುತ್ತಮವಾಗಿ ಮನೆಯನ್ನು ಕಟ್ಟಿಸ್ಕೊಂಡು ಜೀವಿಸ್ತಿದ್ದಾರೆ.
ಹೌದು
ಇವ್ರು ಅನ್ಕೊಂತಾರೆ, ಸರ್ ಹೇಳ್ತಾರೆ,
ಅನುತ್ಪಾದಕ ಉದ್ದೇಶ, ಮನೆ
ಬಹುಶಃ ಸ್ವಂತ ಸ್ವಂತ
ಹೌದು ಹೌದು, ಒಂದ್ ನಿಮಿಷ ಕೇಳಿ ಸರ್.
ಕಟ್ಸೋದು ಅನುತ್ಪಾದಕ ಉದ್ದೇಶ.
ಇಲ್ಲಿ ಸತೀಶ್ ಸರ್ ಹೇಳ್ತಾರೆ, ಹೌದು ಇವರು ಸಾಲ ಮಾಡೋದೇ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಅಂತ.
ಸ್ವಂತ ಪರಿಶ್ರಮ ಇರ್ಬೇಕದು.
ಆದ್ರೆ ಯಾವೊಬ್ಬ ರೈತನು ಕೂಡ ಸಾಲನ ಹಾಗೆ ಉಳಿಸ್ಕೊಳಕ್ ಇಷ್ಟಪಡಲ್ಲ. ಒಂದು ವೇಳೆ ಏನಾದ್ರೂ ಅವ್ನ್ಗೆ ಬೆಳೆ ಕೈಗೆ ಬರದೆ ನಷ್ಟ ಅನುಭವಿಸ್ತಾ ಅಂದ್ರೆ, ಸಾಲ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಸ್ವಾವಲಂಬನೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ಎಷ್ಟೋ ಉದ್ಯಮಿಗಳು ಕೋಟಿ ಕೋಟಿ ಸಾಲ ಮಾಡ್ತಾರೆ, ದೇಶನೇ ಬಿಟ್ಟು ಓಡೋಗ್ತಾರೆ. ಆದ್ರೆ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ?
ಹೌದು,
ಹ್ಮ್
ಯಾಕೆ ತಲೆ ಮರೆಸ್ಕೊಂಡು ಹೋಗ್ತಾರೆ?
ಹ್ಮ್
ಯಾಕೆ ಅಂದ್ರೆ ಅವ್ರಿಗೆ ಸ್ವಾಭಿಮಾನ ಇಲ್ಲ. ಆದ್ರೆ ರೈತ ಸ್ವಾಭಿಮಾನಿ.
ಆತ್ಮಸಾಕ್ಷಿ ಇಲ್ಲ,
ನೀವೆಷ್ಟು ನೋಡಿ, ನಾನ್ ನಿಮಗೆ ಸುಮ್ನೆ ಒಂದಷ್ಟು ಹಣ ಕೊಡ್ತೀನಿ ಸಹಾಯಧನ ಅಂತ ತಗೊಳ್ಳಿ ಅಂತ ಹೋಗಿ ಯಾವ್ದೋ ಒಂದಷ್ಟು ರಾಜಕಾರಣಿಗಳು ಕೊಡಕ್ ಹೋದ್ರೆ ಯಾವ ರೈತನು ಬಂದಿಸ್ಕೊಳ್ಳಲ್ಲ. ಕೊಡಿ ಅಂತ ಕೈ ಚಾಚಿ ಅವ್ರ ಹತ್ರ ಏನ್ ಬೇಡಕ್ ಹೋಗಲ್ಲ. ಸಬ್ಸಿಡಿಯ ರೂಪದಲ್ಲಿ ಕೊಟ್ರೆ ಅವನ ಸ್ವಾಭಿಮಾನಕ್ಕೆ ಧಕ್ಕೆ ಬರಲ್ಲ, ಅವನ ಸ್ವಾಭಿಮಾನದಿಂದ ಬದುಕೋದಕ್ಕೆ ಸಹಾಯ ಆಗತ್ತೆ ಅಂತ ಸರ್ಕಾರ ಯೋಜನೆ ಮಾಡ್ತು.
ದಾರಿ ಆಗುತ್ತೆ.
ಸರಿ, ನೀವ್ ಹೇಳಿದ್ರಿ ಇಷ್ಟು ಸಬ್ಸಿಡಿ ಅಂದ್ರೆ ಇಷ್ಟೆಲ್ಲ ಯೋಜನೆಗಳನ್ನ ಸರ್ಕಾರ ತಂದಿದೆ ಅಂತ ಸರ್ ಕೊಟ್ರೇಶ್ ಸರ್ ಹೇಳಿದ್ರು. ಅದಕ್ಕೆ ಸತೀಶ್ ಸರ್ ಹೇಳಿದ್ರು ತಂದಿದೆ, ಅದರಿಂದ ಆದ ಅನುಕೂಲ ಏನು ಅಂತ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ಸ್ವತಂತ್ರ ಬಂದಾಗ ನಮ್ಗೆ ದೇಶದಲ್ಲಿ ಎಷ್ಟು ಆಹಾರದ ಅಭಾವ ಇತ್ತು.
ಹ್ಮ್
ಆವತ್ತೇನಾದ್ರೂ ಮದುವೆ ಮುಂಜಿ ಕಾರ್ಯಕ್ರಮಗಳು ನಡಿಬೇಕು ಅಂದ್ರೆ ಆವತ್ತಿನ ಕಾರ್ಯಕ್ರಮಕ್ಕೆ ಇಷ್ಟೇ ಜನ ಬರಬೇಕು ಅಂತ ಎಲೆಗಳನ್ನ ಕೂಡ ಎಣಸಿಟ್ಟು ಹೋಗೋರು ಅಧಿಕಾರಿಗಳು. ಆದ್ರೆ ಇವತ್ತಿನ ದಿನ ನೋಡ್ತಾ ಇದೀರಾ, ಒಂದೊಂದ್ ಕಾರ್ಯಕ್ರಮ ಆದ್ರೆ 1000 ಜನ, 2000 ಜನ, ಲೆಕ್ಕ ಇಲ್ಲದಂತೆ ಎಷ್ಟ್ ಐಟಮ್ಗಳು ಎಲೆ ತುಂಬುವಷ್ಟು ಅಷ್ಟು ತಿಂತಾರೆ. ತಿನ್ನಕ್ ಬೆಳೆಯೋದ್ ಯಾರು? ನಮ್ಮ ರೈತನೇ ಅಲ್ವಾ? ಇವತ್ತಿನ ಸಬ್ಸಿಡಿ ಯೋಜನೆಗಳೆಲ್ಲ ವಿಫಲನೆ ಅಂತ ಹೇಳೋದಾಗಿದ್ರೆ ಇಷ್ಟು ತಿನ್ನೋ ಬಾಯಿಗಳಿಗೆ ಎಲ್ಲಿಂದ ಹೊಟ್ಟೆ ತುಂಬಿಸೋಕ್ ಸಾಧ್ಯ ಆಗ್ತಿತ್ತು?
ಹೌದು
ನೀವು ನೋಡ್ತಾ ಇದ್ರ ಪಕ್ಕದಲ್ಲಿ ಶ್ರೀಲಂಕಾದ ಸ್ಥಿತಿಯನ್ನ.
ಹ್ಮ್
1 ಕೆಜಿ ಟೊಮೊಟೊ ಬೆಲೆ 400 ರೂಪಾಯಿ, 1 ಲೀಟರ್ ಹಾಲಿನ ಬೆಲೆ 200 ರೂಪಾಯಿ.
ಹೌದು ಹೌದು. ಹ್ಮ್
ಎಲ್ಲಿಂದ ಕೊಂಡ್ಕೊಂಡ್ ಬದುಕೋದಕ್ ಸಾಧ್ಯ? ಅದು ನಮ್ ಭಾರತದಲ್ಲಿ ಇಲ್ಲ ಅಂದ್ರೆ ಅದಕ್ಕೆ ಕಾರಣನೇ ಇವತ್ತು ಸಬ್ಸಿಡಿ ಯೋಜನೆಗಳು ಸಫಲವಾಗಿದೆ ಅನ್ನೋದೇ
ಹೌದು ಹೌದು.
ಮಧ್ಯ ಒಂದು ಜ್ಞಾಪಕ ಮಾಡ್ತಾ ಇದ್ದೀನಿ, ಶ್ರೀಲಂಕಾದ ಸ್ಥಿತಿಗೆ ಈ ತರ ಅತಿ ಹೆಚ್ಚು ಸಬ್ಸಿಡಿ ಯೋಜನೆ ಜಾರಿಗೊಳಿಸಿದ್ದು ಒಂದು ಕಾರಣ.
ಒಂದು ಉತ್ತಮವಾದಂತ ನಿದರ್ಶನ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ.
ಅದು ಈಗ ನೆಗೆಟಿವ್ ಥಾಟ್, ನೆಗೆಟಿವ್
ಅಂದ್ರೆ ಅದನ್ನ ನೀವು ನೆಗೆಟಿವ್ ಆಗಿ ಯೋಚಿಸ್ತಿದ್ದೀರಾ ಅಷ್ಟೇ.
ಆತರ ಆರ್ಥಿಕವಾಗಿ ಹಿಂದುಳಿದಕ್ಕೆ, ಆರ್ಥಿಕವಾಗಿ
ಅಲ್ಲ ಅಲ್ಲ, ಆ ಸರ್ಕಾರದ ಯೋಜನೆಗಳು ಅಲ್ಲಿರ್ತಕ್ಕಂಥ ಒಂದು
ಅಲ್ಲಿ ವಿಫಲ
ಈ ತರ ಸಬ್ಸಿಡಿ
ನೀತಿ ರೀತಿಗಳು ವಿಫಲ ಆಗಿದೆ.
ಆಗಿರ್ಬೋದು, ಆದ್ರೆ ನಮ್ಮ ದೇಶದಲ್ಲಿ ಅದು
ಯೋಜನೆ ಕಾರಣ ಶ್ರೀಲಂಕಾದ ಸ್ಥಿತಿಗೆ
ಬಟ್ ಅದನ್ನ ನೀವು ಸಬ್ಸಿಡಿಗೂ
ಸಫಲ ಆಗಿದೆ.
ಸಫಲ ಆಗಿದೆ.
ಒಂದು
ನಮ್ಮ
ಅದಕ್ಕೂ ಶ್ರೀಲಂಕಾ ತರೋದು
ಕಾರಣ.
ದೇಶದಲ್ಲಿ
ಅಲ್ಲ ಅಲ್ಲ,
ಅದು
ಯೋಜನೆಗಳು
ನೋಡೋಣ ನೋಡೋಣ,
ಸಫಲತೆ.
ನ್ಯಾಯನೇ ಅಲ್ಲ.
ಸಫಲವಾಗಿರೋದಕ್ಕೇನೆ ಎಲ್ಲ ದೇಶಗಳಿಗೂ ಕೂಡ ಇವತ್ತು
ಅವರ ಒಂದು ವಾದ ಪೂರ್ಣ ಆಗ್ಲಿ.
ಹೌದು
ಆಹಾರವನ್ನ ಪೂರೈಸ್ತಾ ಇದೆ. ನನ್ನ ಭಾರತ ಆಹಾರದ ವಿಷಯದಲ್ಲಿ ಸ್ವಾವಲಂಬಿಯಾಗಿದೆ.
ಹೌದು.
ಇದನ್ನ ನಾನು ಬಹಳ ಆತ್ಮಾಭಿಮಾನದಿಂದ, ಖುಷಿಯಿಂದ, ಸಂತೋಷದಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಆಹಾರ ಪೂರೈಸ್ತಿರೋದು ನಿಮ್ಮ ಸಬ್ಸಿಡಿ ಯೋಜನೆಯಿಂದ ಅಲ್ಲ,
ಅಂದ್ರೆ
ರೈತರ ಪರಿಶ್ರಮ, ಅದು
ರೈತ ಬೆವರು ಸುರಿಸಿ ಪರಿಶ್ರಮ ಅದು,
ಬೆವರು ಸುರಿಸಿ
ಅದೇ ಬೆವರು ಸುರ್ಸಾಕೆ
ಪರಿಶ್ರಮ ಅದು.
ಪರಿಶ್ರಮ ಅದು,
ದುಡಿಯೋದಿಕ್ಕೆ ಅಲ್ಲಿ
ಉತ್ತೇಜನ ಕೊಡ್ತಾ
ರೈತನ ಪರಿಶ್ರಮ
ಪ್ರೇರಣೆ,
ಇರೋದೇ ಸಬ್ಸಿಡಿ
ಅದು.
ಉತ್ತೇಜನೆ ಸಬ್ಸಿಡಿ ಯೋಜನೆಗಳು.
ಯೋಜನೆಗಳು.
ಅಂದ್ರೆ ಅವನ ಕಷ್ಟಕ್ಕೆ, ಅವನ ಪರಿಶ್ರಮಕ್ಕೆ ಬೆಂಬಲವಾಗಿ ನಿಲ್ತಾ ಇರೋದೇ ಈ ಸಬ್ಸಿಡಿ ಯೋಜನೆಗಳು.
ಹೌದು ಹೌದು.
ಅವನ್ಗೆಲ್ಲ ಒಂದ್ ಕಡೆ ಇವು ನೆರವಾಗ್ತಾ ಇದಾವೆ, ಬೆನ್ನೆಲುಬಾಗ್ತಿದಾವೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ,
ಧೈರ್ಯ ಇದೆ ರೈತನಿಗೆ, ಧೈರ್ಯ ಇದೆ ಸಬ್ಸಿಡಿ ಯೋಜನೆಗಳ ಮೇಲೆ ಭರವಸೆ ಇದೆ.
ಮನ್ನಾಗೋರ್ಗೆ ಅಲ್ಲ, ಮನ್ನಾಗೋರ್ಗೆ ಯಾಕೆ ಕಾಯ್ತೀರ ಮತ್ತಾಗಾರೆ?
ನಂಬಿಕೆ ಇದೆ. ಮನ್ನಾ ಆಗೋವರ್ಗು ಖಂಡಿತ ಅವ್ರು ಕಾಯಲ್ಲ,
ಎಲೆಕ್ಷನ್ ಬರೋ ತನಕ ಯಾಕೈತೆ?
ಕಾಯಲ್ಲ.
ಎಲೆಕ್ಷನ್ ಬರೋವರ್ಗು ಅವ್ರು ಕಾಯಲ್ಲ.
ಮನ್ನಾವ್ರಿಗೆ ಯಾಕೆ ಕಾಯ್ತಾರೆ? ಬಹಳಷ್ಟು ಜನ ಕಾಯ್ತಾರೆ.
ಖಂಡಿತವಾಗ್ಲೂ ಕೂಡ ಅವ್ರು ಪ್ರತಿ ಬೆಳೆನ ಬೆಳೆದಾಗ್ಲೂ ಕೂಡ ಅವನು.
ಅದು ಕಾನೆ 100ಕ್ಕೊಬ್ರು ಯಾರ ಸೋಂಬೇರಿಗಳು ಕಾಯ್ಬೇಕಷ್ಟೇಯ. ರೈತಾಪಿ ಬದುಕೇನಿರುತ್ತೆ ಅವ್ರು ನಿಯತ್ತಾಗಿ ದುಡ್ದು ಕಟ್ತಾರೆ.
ಹಾಗಾಗಿ ಪ್ರತಿಯೊಬ್ಬ ರೈತನು ಕೂಡ ತನ್ನ ಸಾಲ ಮುಕ್ತನಾಗ್ಬೇಕು ಅಂತ ಯೋಚಿಸ್ತಾನೆ, ಆದ್ರೆ ಸಾಲ ಮನ್ನಾ ಆಗ್ಲಿ ಅಂತ ಯೋಚಿಸಲ್ಲ.
ಋಣಮುಕ್ತನ ಆಗ್ಬೇಕೆಂಬ ಭಾವ ಇರೋದು ರೈತನ
ಹ್ಮ್ ಹ್ಮ್ ಹ್ಮ್
ಯಾವಾಗ್ಲೂ ಕೂಡ ಪ್ರತಿಯೊಬ್ಬ ರೈತನು ಕೂಡ ಋಣಮುಕ್ತನಾಗಕ್ಕೆ ಯೋಚಿಸ್ತಾನೆ.
ಹತ್ರನೇ. ಹೌದು
ಕೊನೆಗೆ ಸಾಧ್ಯನೇ ಆಗ್ಲಿಲ್ಲ ಅಂದಾಗ ತನ್ನ ಆಸ್ತಿ ಅನ್ನುವಂತ ರಾಸುಗಳನ್ನ, ಅಂದ್ರೆ ದನಕರುಗಳನ್ನ ಮಾರಿಯಾದ್ರೂ ಸಾಲ ಕಟ್ತಾನೆ. ಈ ನಿದರ್ಶನಗಳನ್ನ ನಾವು ಸಾಕಷ್ಟು ನೋಡಿದೀವಿ.
ಹೌದು.
ಯಾರೋ ಒಬ್ರೋ ಇಬ್ರೋ ಸಾಲ ಕಟ್ಟಿಲ್ಲ ಮನ್ನಾ ಆಗತ್ತೆ ಅಂತ ಕಾಯ್ತಾ ಇದ್ರು ಅಂದ್ರೆ ಎಲ್ರೂ ಅದೇ ದೃಷ್ಟಿ ಅಂತ ಹೇಳಕ್ಕಾಗಲ್ಲ. ನಾನು ಅದಕ್ಕೆ ಹೇಳಿದ್ದಾಗ್ಲೇ ಸರ್ಗೆ ಹೇಗಿರತ್ತೆ ಸರ್ ಅಂದ್ರೆ, ಈ ಅರ್ಶಿನ ಕಾಮಾಲೆ ಬಂದವ್ರಿಗೆ ಜಗತ್ತೆಲ್ಲ ಹಳದಿ ಕಾಣತ್ತೆ ಅನ್ನೋ ಹಾಗೆ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಎಲ್ಲ ರೈತರು ಹಾಗೇನೆ ಅನ್ನೋದು ಖಂಡಿತ ತಪ್ಪು ಅದು ಅಂತ ನನ್ ಭಾವಿಸ್ತೇನೆ.
ಅಲ್ಲ, 100ಕ್ಕೊಂದು ಅವರಂತ ಆಲೋಚನೆಗಾರರು ಇರ್ತಾರೆ.
ಹ್ಮ್ ಹ್ಮ್ ಒಳ್ಳೆ ವಿಚಾರ. ಯಾಕೆಂದ್ರೆ ರೈತ ಅಂದ್ರೆ ನಾವು ದೇಶದ ಬೆನ್ನೆಲುಬು, ಅನ್ನದಾತ, ಶ್ರಮಜೀವಿ ಅಂತ ಕರಿತೀವಿ. ಆದ್ರೆ ಇದೇ ಇಷ್ಟಕ್ಕೂ ಎಲ್ಲದಕ್ಕೂ ಸತ್ಯವಾದಂಥದ್ದು ಅಂದ್ರೆ ಸ್ವಾಭಿಮಾನಿ ಅನ್ನೋದು. ಯಾಕೆಂದ್ರೆ ಅವನು ಸ್ವಾಭಿಮಾನಿ ಆಗಿರೋದ್ರಿಂದನೇ ಏನೆಲ್ಲ ಯೋಜನೆಗಳಿದ್ರೂ ಕೂಡ ತನ್ನ ಒಂದು ಕಷ್ಟ ಕಾಲದಲ್ಲಿ ಯಾವುದೇ ಒಂದು ಸರ್ಕಾರ ನೆರವಿಗೆ ಬಂದಿಲ್ಲ ಅಂದಂತ ಕಾಲದಲ್ಲಿ ಅಥವಾ ತಾನು ಪಡೆದಂತಹ ಸಾಲವನ್ನ ಸರ್ಕಾರಕ್ಕೆ ನಾನು ಮರಳಿ ಕೊಡ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನೋವಂಥ ಒಂದು ದೃಷ್ಟಿಯಲ್ಲೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಂತಹ ಎಷ್ಟೋ ನಿದರ್ಶನಗಳನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಸ್ವಾಭಿಮಾನಿಯಾದ ರೈತನಿಗೆ ಆತ್ಮಬಲ ತುಂಬುವಂತಹ ಚೈತನ್ಯದಾಯಕ ಯೋಜನೆಗಳೇ ಈ ಸಬ್ಸಿಡಿ ಯೋಜನೆಗಳು ಅನ್ನುವಂಥ ಒಂದು ವಿಚಾರವನ್ನ ಶೈಲಜಾ ಮೇಡಮ್ ರವರು ಸೊಗಸಾಗಿ ಮಂಡನೆ ಮಾಡಿದ್ರು.
ಸಬ್ಸಿಡಿ
ಅವರ ಒಂದು ವಿಚಾರಕ್ಕೆ ಪ್ರಕಾಶ್ ಸರ್ ಏನ್ ಹೇಳ್ತೀರಾ ತಾವು?
ಚಿಂತನದಾಯಕ ಯೋಜನೆಗಳು, ಚೈತನ್ಯದಾಯಕ ಅಲ್ಲ, ಚಿಂತನದಾಯಕ ಯೋಜನೆಗಳು.
ಅಲ್ಲ, ರೈತರು, ನಮ್ಮ ಭಾರತದ ರೈತರು ಸ್ವಾಭಿಮಾನಿಗಳು, ಶ್ರಮಜೀವಿಗಳು. ಅದಕ್ಕೆ ಎಳ್ಳಷ್ಟು ಕೂಡ ಆ ಮಾತನ್ನ ತೆಗೆದು ಹಾಕೋಗಿಲ್ಲ.
ಹೌದು ಹೌದು.
ಯಾಕಂದ್ರೆ ನಾವು ಮೊದಲಿಂದ, ನಾವು ಹುಟ್ಟಿದಾಗ್ಲಿಂದಲೂ ಕೂಡ ಭಾರತ ರೈತರು ಎಷ್ಟು ಶ್ರಮಜೀವಿಗಳು ಅನ್ನೋದನ್ನ ನಾವು ಸಾಹಿತ್ಯದಲ್ಲಿ ಓದಿದೀವಿ, ಪ್ರಾತ್ಯಕ್ಷಿಕವಾಗಿ ಕಂಡು ತಿಳ್ಕೊಂಡಿದ್ದೀವಿ.
ಹ್ಮ್ ಹೌದು.
ಜೊತೆಗೆ ರೈತ ಕುಟುಂಬದ ಜೊತೆ ಜೊತೆಯಾಗಿ ಕೂಡ
ಇವತ್ತು ಕಾಣ್ತಾ ಇದ್ದೀವಿ.
ಅವರನ್ನ ಅನ್ನದಾತರ ಅಂತ ಗೌರವಿಸ್ತೀವಿ,
ಬೆಳೆದಿದ್ದೀವಿ. ಅಂತ ಶ್ರಮಜೀವಿಗೆ ಮಣ್ಣೆರಚತಕ್ಕಂಥ ಈ ರಾಜಕೀಯದ ವ್ಯವಸ್ಥೆ ಬಗ್ಗೆ ನಾವು ಮಾತಾಡಕ್ ಕೂತ್ಕೊಂಡಿರೋದಿಲ್ಲಿ. ಇವತ್ತು ಮೇಡಮ್ ಹೇಳಿದ್ರು, ಇವತ್ತು ಊಟದ ಎಲೆ ಬಡಿಸಿದ್ರೆ 100 ಐಟಮ್ಗಳು.
ಹ್ಮ್ ಹ್ಮ್
ಇದಕ್ಕೆ ಇದು ರೈತರ ಪರಿಶ್ರಮ ಮೇಡಮ್. ಇದಕ್ಕೂ ಮತ್ತೆ ಸಬ್ಸಿಡಿ ಹಣಕ್ಕೂ ಏನು ಇದು ಸಂಬಂಧನೇ
ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಇಲ್ಲ.
ಹ ಹ
ಸಂಬಂಧ ಆ ಸಬ್ಸಿಡಿ ಇಲ್ದೆ
ಸಬ್ಸಿಡಿ ಇರೋದಕ್ಕೆ ಅವ್ರು ಅಷ್ಟು ತೃಪ್ತಿಕರವಾಗಿ ಅಷ್ಟು ಬೆಳೆ ಬೆಳೀತಾ
ಬೆಳೆಯಕ್ಕಾಗಿರೋದು.
ಅಲ್ಲ ಸಬ್ಸಿಡಿ ಒಂದ್ ನಿಮಿಷ,
ಇರೋದು ಅಲ್ಲ ಸರ್.
ಸಬ್ಸಿಡಿ
ನೀವು
ಧಾನ್ಯಗಳೇ ಇಲ್ಲ,
ಕೊಡ್ತಾರೆ ಅಂತ
ಬರ್ಕೊಳ್ಳಿ, ಆಮೇಲೆ ಹೇಳ್ತೀರಂತೆ.
ಸರ್, ಧಾನ್ಯನೇ ಇಲ್ಲ ಅಂದ್ರೆ ಆಹಾರ ಎಲ್ಲಿಂದ ಬರುತ್ತೆ?
ರೈತರಾಗಿಲ್ಲ ಯಾರು, ಸಬ್ಸಿಡಿ ಕೊಡ್ತಾರೆ ಅಂತ ರೈತರಾಗಿಲ್ಲ ಯಾರು.
ಅದಕ್ಕೆ ನಾನು ಮೊದಲೇ ಹೇಳಿದ್ದು, ನಮ್ಮ ರೈತರು ಸ್ವಾಭಿಮಾನಿಗಳು, ಪರಿಶ್ರಮಗಳು, ಯಾರು ಕೂಡ ಸಬ್ಸಿಡಿಗೆ ಆಸೆ ಪಡ್ತಕ್ಕಂತ ಜೀವನೇ ನಮ್ಮ ರೈತರ ಒಂದು ವ್ಯಕ್ತಿತ್ವನೇ ಅಲ್ಲ. ಅಂತ ಒಂದು ವ್ಯಕ್ತಿತ್ವಕ್ಕೆ ರೈತರ ಪರಿಶ್ರಮವನ್ನೆಲ್ಲ ನೀವು ಸಬ್ಸಿಡಿ ಅಡಿಯಲ್ಲಿ ತಂದ್ಬಿಟ್ಟು ಮಾತಾಡ್ತಿದ್ದೀರ ಅಂದ್ರೆ ನನಗೆ ಅದು ಆ ಮಾತಿನಲ್ಲೇ ದೋಷ ಕಾಣಿಸ್ತಾ ಇದೆ. ಆಮೇಲೆ ನಮ್ಮ ಕೊಟ್ರೇಶ್ ಸರ್ಗಳು ಸಾಕಷ್ಟು ಒಂದು ಉದ್ದ ಒಂದು ಎರಡು ಪೇಜ್ ಪಟ್ಟಿ ಮಾಡ್ಕೊಂಡಿದ್ರು.
ಪಟ್ಟಿ ಕೊಡ್ರು ಪ್ರಚಾರಕರಾಗಿ
ಯಾವ್ಯಾವ ಪಟ್ಟಿ ಮಾಡಿದ್ರು, ಬೆಳೆ ಸಾಲದ ಬಗ್ಗೆ ಹೇಳಿದ್ರು, ಆಮೇಲೆ ಯಶಸ್ವಿನಿ ಯೋಜನೆಗಳ ಬಗ್ಗೆ ಹೇಳಿದ್ರು, ಆಮೇಲೆ ಕೀಟನಾಶಕಗಳಿಗೂ ಕೂಡ ಸಾಲ ಕೊಡುತ್ತೆ ಅಂತ ಹೇಳಿದ್ರು, ಆಮೇಲೆ ಬೆಳೆಗಳನ್ನ ಏನಾದ್ರೂ ಅತಿವೃಷ್ಟಿ ಅನ್ನೋರು ಅದಕ್ಕೂ ಸಾಲ ಕೊಡುತ್ತೆ ಅಂತ ಹೇಳಿದ್ರು, ಆಮೇಲೆ ಮನೆ ನಿರ್ಮಾಣದ್ದು ಕೂಡ ಹೇಳಿದ್ರು. ಆಮೇಲೆ ಬರ್ತಾ ಬರ್ತಾ ಕೊನೆಗೆ ಹೈನುಗಾರಿಕೆಗೆ ಬಂದ್ರು, ಹಾಲು ಕರೀಲಿಕ್ಕೆ ಬಂದ್ರು, ಎಮ್ಮೆಗಳಿಗೆ ಬಂದ್ರು, ಹಸುಗಳಿಗೆ ಬಂದ್ರು, ಕೊನೆಗೆ ಹಂದಿಗಳಿಗೂ ಬಂದ್ರು.
ಹಂದಿಗಳು
ಆಮೇಲೆ ನನಗೆ ನೆಕ್ಸ್ಟ್ ನಾಯಿದೇನಾದ್ರೂ ಹೇಳ್ತಾರೇನಪ್ಪ ಅಂತ ನಾನು ಕಾಯ್ತಾ ಇದ್ದೆ. ಎಷ್ಟೊಂದು ಸುಳ್ಳುಗಳ ಕಂತೆ ಕಟ್ತಾರಲ್ಲಪ್ಪ, ಇವ್ರೇನಾದ್ರೂ ಹೋದ್ ಜನ್ಮದಲ್ಲಿ ರಾಜಕೀಯ ನಾಯಕರುಗಳು ಏನಾದ್ರು ಆಗಿ ಹುಟ್ಟಿದ್ರೇನಪ್ಪ ಅನ್ನೋ ಒಂದು ಥಾಟ್ಸ್ ನನ್ನ ಮೈಂಡಲ್ಲಿ ಬಂದ್ರು. ನಮಗ್ ಸತೀಶ್ ಸರ್ ಹೇಳಿದ್ರು ಪ್ರಚಾರಕರು ಅಂತಂದು. ನಾನ್ ಪ್ರಚಾರಕ ಅಂತ ಹೇಳಲ್ಲ, ನೀನ್ ನಿಜವಾಗ್ಲೂ ಹೋದ ಜನ್ಮದಲ್ಲಿ ಸುಳ್ಳು ಹೇಳ್ತಕ್ಕಂಥ ರಾಜಕೀಯ ನಾಯಕರೇ ಆಗಿದ್ರೇನೋ ಅಂತ ಒಂದು ಅನುಮಾನ ಬರುತ್ತೆ.
ಅಂದ್ರೆ ನನಗೆ ಅನಿಸ್ತಾ ಇದ್ದೆ, ಬಹುಶಃ ನೀವು ಸರ್ಕಾರದ ಯೋಜನೆಗಳ ಬಗ್ಗೆ ನಿಮಗೆ ಪರಿಕಲ್ಪನೆನೇ ಇಲ್ವಾ
ಯಾಕಂದ್ರೆ ಅಷ್ಟೊಂದು ಪಟ್ಟಿಗಳನ್ನ ಕೊಟ್ಟಿದ್ದೀರಾ ಅಂತಂದ್ರೆ ಆ ಪಟ್ಟಿ ಅಲ್ಲ,
ವಿರೋಧ ಪಕ್ಷದವರಾಗಿದ್ರ ಅಂತ.
ಅಂತ.
ಕೃಷಿ ಪ್ರಧಾನವಾದ ರಾಷ್ಟ್ರದಲ್ಲಿ ಹುಟ್ಟಿ ರೈತರ ಬಗ್ಗೆ ಅರಿವೇ ಇಲ್ವಾ ಅಂತ ಅನ್ಸುತ್ತೆ ಸರ್.
ಆ ಪಟ್ಟಿಗಳು ಹೇಳ್ತಾ ಇರ್ಬೇಕಾದ್ರೆ ನನ್ ನಗು ಬಂತು. ಏನಪ್ಪ ಇದು ಇಷ್ಟೊಂದು ಪಟ್ಟಿಗಳು, ಇಷ್ಟೊಂದು ಹೇಳ್ತೀನಿ ಬರ್ಕೊಳ್ಳಿ,
ಅಲ್ಲ, ಇಂಥ ಕೃಷಿ ಪ್ರಧಾನ ಭಾರತದಲ್ಲಿ ಹುಟ್ಟಿ ರೈತರ ಬಗ್ಗೆ ಆಗ್ಲಿ
ರೈತರ ಬಗ್ಗೆ ಅರಿವೇ ಇಲ್ವಾ ನಿಮಗೆ ಅಂತ
ಅಲ್ಲ
ರೈತರ
ಅನ್ಸುತ್ತೆ ಸರ್
ಹೇಳ್ತೀನಿ ಬರ್ಕೊಳ್ಳಿ, ನೆಕ್ಸ್ಟ್ ನಿಮ್ದು ಏನಾದ್ರು
ಯೋಜನೆಗಳ ಬಗ್ಗೆ ಆಗ್ಲಿ ಅರಿವಿಲ್ವಾ
ನಿಜವಾಗ್ಲು.
ಅಲ್ಲ ಹೇಳ್ತೀನಿ ಬರ್ಕೊಳ್ಳಿ, ನೆಕ್ಸ್ಟ್ ಹೇಳ್ತೀನಿ ಬರ್ಕೊಳ್ಳಿ.
ಅಂತ ದೊಡ್ಡ ಆಶ್ಚರ್ಯ ಆಗ್ತಾ ಇದೆ ನಿಮ್ ಬಗ್ಗೆ ನನಗೆ.
ಅಷ್ಟೊಂದು ಪಟ್ಟಿಗಳು ಹೇಳ್ಬೇಕಾದ್ರೆ ಏನಪ್ಪಾ ನಮ್ಮ ಒಂಥರ ಏನು ರಾಮರಾಜ್ಯದ ಕನಸುಗಳನ್ನ ಎಷ್ಟು ಚೆನ್ನಾಗಿ ನಂಬಿಸ್ತಿದಾರ ಅನ್ನೋ ಒಂದು ಪರಿಕಲ್ಪನೆ ಬಂತು. ಅದಕ್ಕೆ ಮತ್ತೆ ಆ ಪರಿಕಲ್ಪನೆ ಸುಳ್ಳು ಅನ್ನೋದಕ್ಕೆ ನಾನೇನ್ ಅವ್ರಿಗೆ ಹೇಳ್ಬೇಕು ಅನ್ನೋದಕ್ಕೆ ಒಂದೆರಡು ಎಕ್ಸಾಂಪಲ್ ಕೂಡ.
ಆ ಸಬ್ಸಿಡಿಗಾಗಿ ರೈತರಾದ್ರೇನೋ ಅನ್ನೋ ಭಾವನೆ ತರ್ತಾ ಇದ್ದಾರೆ ಅವರು.
ಆಮೇಲೆ ಈಗ ನಮ್ಮ ಸರ್ಕಾರದ ಯೋಜನೆಗಳೊಂದಿಗೆ ಹೇಗಿವೆ ಅನ್ನೋದಕ್ಕೆ ಆ ಪಟ್ಟಿಯಲ್ಲಿ ಒಂದೆರಡು ತೆಗೆದುಕೊಂಡು ಹೇಳ್ಬಿಡ್ತೇನೆ ನಾನು. ಇವತ್ತು LPG ಗ್ಯಾಸಿಗೆ ಸಬ್ಸಿಡಿ ಕೊಡ್ತಾ ಇದ್ರು ಮೊದಲು. ಯಾಕೆ ಅಂದ್ರೆ ಅವಾಗ ಕಡಿಮೆ ತಗೊಳ್ತಾ ಇದ್ವಿ, ಈ ಸಬ್ಸಿಡಿ ಅಕೌಂಟಿಗೆ ಬರ್ತಾ ಇತ್ತು.
ಅಕೌಂಟ್ಗೆ
ಈಗ ಕೆಲವರು ಅಕೌಂಟಿಗೆ ಬರೋದು ನಿಲ್ಸಿದೆ. ಆಮೇಲೆ 1000ದ ಗಡಿ ದಾಟಿದೆ LPG gas, ಅದು ಕೂಡ ಸಬ್ಸಿಡಿ ಅಂತ. ಸುಮ್ನೆ ಇವೆಲ್ಲ ಏನಪ್ಪಾ ಅಂದ್ರೆ ಕಣ್ಣೊರಿಸುವ ತಂತ್ರ. ಆಮೇಲೆ ಒಂದು ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾ ಹೇಳ್ತಾನೆ ಒಂದು 3 ಅಂಕಿಯ ಒಂದು LPG ಗಡಿಯನ್ನ ದಾಟಿದ್ದು ಇದೆ.
ಅಲ್ಲ, BPL ಕಾರ್ಡ್ನವರಿಗೆ LPG ಕೊಡ್ತಾ ಇದ್ರೆ
ಅದೇ ಅವೆಲ್ಲವೂ ಕೂಡ ರೇಟ್ ಜಾಸ್ತಿ ಆಗಿದೆ, ಮೊದಲಷ್ಟು ಇಲ್ಲ. ಅವೆಲ್ಲ ಸುಮ್ನೆ
ಸಬ್ಸಿಡಿ ಸಿಗ್ತಾ ಇಲ್ಲ ಅವಾಗ,
ಇದೆ ಸಬ್ಸಿಡಿ ಇದೆ, ಗ್ಯಾಸ್ ಸಬ್ಸಿಡಿ ಇದೆ.
ಕಣ್ಣೊರೆಸುವ ತಂತ್ರಗಳು. ಇವತ್ತು ಯಾರ್ ದುಡ್ಡು ಬರ್ತಾ ಇಲ್ಲ, ಅಕೌಂಟಿಗೆ
ಅಕೌಂಟಿಗೆ ದುಡ್ಡು ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ.
ಅದಲ್ಲ, ಖರೀದಿ ಮಾಡ್ಲಿಕ್ಕೆ ಪ್ರಾರಂಭದಲ್ಲಿ ಖರೀದಿ ಮಾಡ್ಲಿಕ್ಕೆ BPL ಕಾರ್ಡ್ಗೆ
ದುಡ್ಡು ಬರ್ತಾ ಇಲ್ಲ. ಸರ್, ಎಲ್ಲ ರೇಟ್ ಸರ್, ಇದು ಪ್ರತ್ಯಕ್ಷವಾಗಿರ್ತಕ್ಕಂಥ ಉದಾಹರಣೆ. ಆಮೇಲೆ ಇನ್ನೊಂದು ಜನ್ ಧನ್ ಯೋಜನೆಗಳು ಅಂತಂದು ಏನೋ ಚುನಾವಣೆ ವೇಳೆಯಲ್ಲಿ ಅನೌನ್ಸ್ ಮಾಡಿದ್ರು.
ಹೌದು ಹೌದು,
ಯಾರ ಅಕೌಂಟಿಗೆ ದುಡ್ಡು ಬಂತು ಅಂತಂದು ಕೊಟ್ರೆ ಸರ್, ಮತ್ತೆ ಇವ್ರು ಹೇಳ್ಬೋದು,
ಬಂತು, ಬಂದಿದೆ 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 ಬಂದಿದೆ
ಬಂದಿದೆ ಬಂದಿದೆ ಸರ್.
ಬಂದಿದೆ ಬಂದಿದೆ,
ಬಂದಿದೆ ಬಂದಿದೆ.
ಅದು
ನಿಮಗೆ ಎಷ್ಟು ಲಕ್ಷ ಬಂತು
ಇಲ್ಲ
ರೈತರ ಅಕೌಂಟ್ ಬಂದಿದೆ ಸರ್,
ಸರ್?
ನೋಡಿ ಬಂದಿಲ್ಲ,
ನಮ್ಮ
ಬಂದಿದೆ ನೋಡಿ ಸರ್,
ನಮ್ಮ ಅಕೌಂಟ್ ಬಂದಿರಲ್ಲ,
ಅಕೌಂಟಿಗೆ ಬಂದಿದೆ.
ಚೆಕ್ ಮಾಡ್ಕೊಳಕ್ಕಾಗಿಲ್ಲ.
ಬಂದಿದೆ ಬಂದಿದೆ ಬಂದಿದೆ
ನಮ್ಮ
ಬಂದಿದೆ.
ಸರ್, ನಿಮ್ ಸ್ಯಾಲ್ರಿ ಬಂದಿರ್ಬೇಕು, ಚೆಕ್ ಮಾಡ್ಕೊಳ್ಳಿ ಸರ್.
ಸುತ್ತಮುತ್ತಿನ ಅಕೌಂಟು. ನಂದಲ್ಲ, ನಂದಂತ ಹೇಳಿಲ್ಲ.
ಮೇಡಮ್, ನಿಮ್ದು ಸ್ಯಾಲ್ರಿ ಬಂದಿರ್ಬೇಕು, ಚೆಕ್ ಮಾಡ್ಕೊಳ್ಳಿ ಸುಮ್ನೆ. ಯಾಕಂದ್ರೆ ಜನ ನೋಡ್ತಿದಾರೆ, ಮತ್ ನಮ್ಮ ಅಕೌಂಟಿಗೆ ಬಂದಿಲ್ಲ ಅಂತಂದು ಅವ್ರು ಆಶ್ಚರ್ಯ ಪಟ್ಕೊಂಡು ಅಲ್ಲೇ ಎದೆ ಹೊಡ್ಕೊಳ್ಳೋ
ಬಂದಿರೋಂತ ರೈತರಿದ್ದಾರೆ ಸರ್, ನಿದರ್ಶನ.
ಅಲ್ಲಲ್ಲ, ಬರೇ ರೈತರದ್ದು ಹೇಳ್ತಾ ಇಲ್ಲ, ನಮ್ಮ ಮಿಸಸ್ ಅಕೌಂಟಿಗೆ ಬಂದಿದೆ, ಖಂಡಿತ ಬಂದಿದೆ.
ಆಯ್ತು ಬೇಡ. ಆಮೇಲೆ ಬಂದಿದೆ ಸರ್, ಬಂದಿದೆ ಸರ್. ಆಮೇಲೆ ಎದೆಡ್ಕೊಂಡು ಸತ್ತೋಗ್ಬಿಡ್ತಾರೆ ಸರ್, ಸುಮ್ನಿದ್ ಬಿಡಿ.
ಬೇಕಾ ನಾನು ಅದನ್ನ ಪಾಸ್ಬುಕ್ ಎಂಟ್ರಿ ಮಾಡಿ ತೋರಿಸ್ಬಿಡ್ತೀನಿ.
ಯಾಕೆ ಮತ್ತೆ ಅಲ್ಲ,
ಜನ್ಧನ್ ಯೋಜನೆದು ಸಾಕಷ್ಟು ಸಾವಿರಾರು ಜನ ಅದು ಸಫಲತೆಯನ್ನ ಪಡ್ಕೊಂಡಿದ್ದಾರೆ.
ನನ್ನ ಆಪಾದನೆ ಇರ್ಲಿ ಇರ್ಲಿ ಸರ್, ನನ್ನ ಆಪಾದನೆಯನ್ನ ಹಿಂದಿನ ಜನ್ಮದಲ್ಲಿ ರಾಜಕೀಯ ನಾಯಕರ ಹತ್ರ ಸುಳ್ಳು ಹೇಳ್ತಾರೆ ಅಂದ್ರೆ ಆಪಾದನೆಯನ್ನ ಮತ್ತೆ ಇಲ್ಲಿ ಸಾಬೀತ್ ಮಾಡಕ್ ಹೋಗ್ತಿದ್ರ. ದಯವಿಟ್ಟು ಅದನ್ನ ಹೇಳಕ್ ಹೋಗ್ಬಿಡಿ.
ಅದು ಮೊನ್ನೆ ನರೇಂದ್ರ ಮೋದಿ ಅವರು ಒಳ್ಳೆ ಯೋಜನೆಯನ್ನ ತಂದಿದ್ದಾರೆ, ಅದನ್ನ
ಯಾರ ಅಕೌಂಟಿಗೆ ದುಡ್ಡು ಬಂದಿಲ್ಲ ಸರ್, ಬಂದಿಲ್ಲ. 5 ಲಕ್ಷ 5
ನೋಡೋಣ,
ಪ್ರಧಾನಮಂತ್ರಿ ಅವರು.
ಬಂದಿದೆ ಸರ್, ಬಂದಿದೆ.
ಅವರ ಒಂದು ವಾದವನ್ನು ಪೂರ್ಣಗೊಳಿಸ್ಲಿ, ಸಮಯಾವಕಾಶ ಇಲ್ಲದೆ ಇರೋ ಕಾರಣ.
ಆಮೇಲೆ ಇನ್ನೊಂದು ಯೋಜನೆ ಕೊಡ್ತೀನಿ ಸರ್. ಇನ್ನೊಂದು ನಿಮಗೆ ಪ್ರತ್ಯಕ್ಷವಾಗಿರ್ತಕ್ಕಂಥ ಉದಾಹರಣೆ ಕೊಡ್ತೀನಿ. ಐರಾವತ ಯೋಜನೆ ಅಂತ ಇದೆ ಸರ್. ಐರಾವತ ಯೋಜನೆಯಲ್ಲಿ ರೈತರಿಗೆ ಅಥವಾ ಅಲ್ಪಸಂಖ್ಯಾತರಿಗೆ ಅಥವಾ ಹಿಂದುಳಿದ ವಾಹನ ಖರೀದಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೆಲವು ಆಟೋ ರಿಕ್ಷಾಗಳನ್ನ ಖರೀದಿ ಮಾಡೋದೇ ಆಗ್ಲಿ, ಕೆಲವು ಒಂದು ಉದ್ಯೋಗಕ್ಕೆ ಅನುಕೂಲವಾಗಿರ್ತಕ್ಕಂಥ ವಾಹನಗಳನ್ನ ಖರೀದಿ, ಇದು ಒಂದು ಪ್ರತ್ಯಕ್ಷ. ನನ್ನ ಸ್ನೇಹಿತ ಮೊನ್ನೆ ಒಂದು ಕಾರ್ ತಗೊಂಡಿದ್ದ. ಏನೋ ಬಡವ ಬಡವ ಅಂತ ಹೇಳ್ತೀಯ, ಕಾರ್ ತಗೊಂಡಿದೀಯಲ್ಲ ಅಂತ ಹೇಳಿದಾಗ ಕೊನೆಗೆ ಅವನು ಹೇಳ್ದ, ಇಲ್ಲ ನನ್ನ ಒಬ್ಬ ಫ್ರೆಂಡಿಗೆ ಅವನು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಅಲ್ಪಸಂಖ್ಯಾತನೋ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಆ ಯೋಜನೆಯಲ್ಲಿ ಅವನು ತೆಗೆದುಕೊಂಡ, ನನಗೆ 5 ಲಕ್ಷಕ್ಕೆ ನನಗೆ ಬರೀ 3 ಲಕ್ಷಕ್ಕೆ ಕಾರ್ ಸಿಕ್ತು, ಇನ್ನು 2 ಲಕ್ಷ ಸಬ್ಸಿಡಿ ಸರ್ಕಾರ ಕೊಡ್ತು, ಅವನಿಗೆ 50,000 ಕೊಟ್ಟೆ, ಅವನ ಹೆಸರಲ್ಲೇ ಕಾರ್ ಇದೆ, ಬಟ್ ನಾನು ಓಡಿಸ್ತಾ ಇದ್ದೀನಿ, ಇದು ನನಗೆ ಸೇರಿದ್ದು.
ಮುಂದಿನ ಭಾಗ 2.
ಕೊನೆಗೆ ಮುಂದೆ ಒಂದ್ 2 ವರ್ಷ ಅದೇನ್ ಪೀರಿಯಡ್ ಆದ್ಮೇಲೆ ನಾನು ಸರ್ ಇಂಥ ಯೋಜನೆಗಳು ಸಾಕಷ್ಟಿವೆ. ಈ ತರ ಕೌ ಏಜೆಂಟ್ಗಳನ್ನ ರಾಜಕೀಯ ನಾಯಕರುಗಳು ಅವರು ತಮ್ಮ ಸ್ವಂತಕ್ಕೆ ಬಳಸ್ತಕ್ಕಂಥದ್ದು ಅಥವಾ ಹಿಂಬಾಲಿಕರಿಗೆ ಇದು ಕೃಷಿಕರಿಗೆ ಸೇರ್ತಾ ಇಲ್ಲ ಸರ್ ಇವು. ಹಾಗಾಗಿ ಇವತ್ತು ನಾವು ಯಾಕೆ ಕೃಷಿ ಎಲ್ಲ ವೈಫಲ್ಯತವನ್ನ
ಸರ್ಕಾರದ ಸಬ್ಸಿಡಿ ಯೋಜನೆಗಳು ಯಾರಿಗ್ ಸಲ್ಬೇಕು ಅವ್ರಿಗೆ ಸಲ್ತಾ ಇಲ್ಲ ಅನ್ನೋದು
ಸಲ್ತಾ ಇಲ್ಲ.
ಕಂಡಿರ್ತಕ್ಕಂಥ ಯೋಜನೆಗಳು ಇವೆಲ್ಲ ವೈಫಲ್ಯದ ಯೋಜನೆಗಳು.
ತಮ್ಮ ಒಂದು ವಾದ.
ಸುಮ್ನೆ ನೀವೇನೋ ಗೂಗಲ್ ಅಲ್ಲಿ ನೋಡ್ಕೊಂಡ್ಬಿಟ್ರೆ 4 ಪಟ್ಟಿ ಮಾಡ್ಕೊಂಡ್
ನೋಡೋಣ ಸರ್, ಮತ್ತೆ ಬರ್ತೀನಿ.
ವಾದ ಅಲ್ಲ, ಸಾರ್ವತ್ರಿಕ ಸತ್ಯ.
ಬಂದಿರ್ಬೋದು. ಸತ್ಯ ಇದು, ಸಾರ್ವತ್ರಿಕವಾಗಿರ್ತಕ್ಕಂಥ ಸತ್ಯ ಇದು.
ತಮ್ಮ ಒಂದು ವಾದವೇ ಸತ್ಯ ಅಂತ ಪ್ರಕಾಶ್ ಸರ್ ಅವರು ಹೇಳ್ತಾ ಇದ್ದಾರೆ. ಈ ಸರ್ಕಾರದ ಯೋಜನೆಗಳು ಏನಿರ್ಬೋದು, ಅದರಲ್ಲೂ ಈ ರೈತರಿಗೆ ಅನುಕೂಲವಾಗುವಂತಹ ಸಬ್ಸಿಡಿ ಯೋಜನೆಗಳೇನಿದೆ ಅವು ನಿಜಕ್ಕೂ ರೈತರಿಗೆ ವರದಾನ ಆಗ್ತಾ ಇದೆಯಾ ಅಥವಾ ಅವು ಕೇವಲ ಪೊಳ್ಳು ಆಶ್ವಾಸನೆಗಳಾಗ್ತಾ ಇದೆಯಾ ಅನ್ನುವಂಥ ಇಂದಿನ ಚರ್ಚೆನ ವೀಕ್ಷಕರೆಲ್ಲರೂ ಗಮನಿಸಿದ್ದಾರೆ. ಇದನ್ನ ನಾವು ವೀಕ್ಷಕರ ಒಂದು ಚಿಂತನೆಗೆ ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ನಮ್ಮ ವೀಕ್ಷಕರಲ್ಲಿ ಎಷ್ಟೋ ಜನ ರೈತರಿದ್ದಾರೆ. ಆ ರೈತರೆಲ್ಲ ಈ ಸಬ್ಸಿಡಿ ಯೋಜನೆಗಳನ್ನ ಯಾವ ರೀತಿ ಪಡ್ಕೊಂಡಿದ್ದಾರೆ, ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರಾ, ಉದ್ದೇಶ ಈಡೇರಿಕೆಗಾಗಿನೇ ಅದು ಬಳಕೆ ಆಗಿದೆಯಾ ಅನ್ನುವಂಥ ಚಿಂತನೆಗೆ ವೀಕ್ಷಕರನ್ನ ಹಚ್ತಾ ಇಂದಿನ ಈ ಒಂದು ಸಂಚಿಕೆಯನ್ನ ಮುಗಿಸೋಣ. ಈ ಸಬ್ಸಿಡಿ ಯೋಜನೆಗಳು ಎಷ್ಟೆಲ್ಲ ಇದ್ರೂ ಕೂಡ ಅವು ಯಾವ ರೀತಿ ರೈತರಿಗೆ ಅಥವಾ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಾ ಇದೆ ಮತ್ತೆ ಯಾವೆಲ್ಲ ಯೋಜನೆಗಳು ಇದೆ ಅನ್ನೋದನ್ನ ಇವತ್ತಿನ ನಮ್ಮ ಚರ್ಚೆಯ ಮುಖೇನ ವೀಕ್ಷಕರಿಗೆ ತಿಳಿಸಿದೀವಿ. ಎಷ್ಟೋ ಯೋಜನೆಗಳು ರೈತರ ಗಮನಕ್ಕೆ ಬರ್ದೇ ಇರಬಹುದು. ಅಂತಹ ಹಲವಾರು ಯೋಜನೆಗಳು ಸಬ್ಸಿಡಿ ಮೂಲಕ ರೈತರಿಗೆ ಸಿಗ್ತಾ ಇದೆ, ಅದು ಕೂಡ ಸರ್ಕಾರದ ವತಿಯಿಂದ. ಆ ಎಲ್ಲಾ ಯೋಜನೆಗಳನ್ನ ಫಲಾನುಭವಿಗಳಾಗಿಸ್ಕೊಳ್ಳುವಂಥ ಅವಕಾಶ ನಿಮ್ದಾಗಿದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಲಿ ಅನ್ನೋದೇ ಈ ಇಂದಿನ ಈ ಚರ್ಚೆಯ ಉದ್ದೇಶ ಆಗಿದೆ. ಈ ಒಂದು ಚರ್ಚೆಯನ್ನ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ನಮ್ಮ ಅತಿಥಿಗಳಿಗೆ ಶ್ರೀ ಬಸವ ಟಿವಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವೇದಿಕೆಯ ಮುಖೇನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.
ಶರಣು ಶರಣ.
ವೀಕ್ಷಕರೇ, ನೋಡಿದ್ರಿ ಅಲ್ವಾ, ಇವತ್ತಿನ ಈ ನಮ್ಮ ಚರ್ಚೆಯ ಮುಖೇನ ಸರ್ಕಾರ ನೀಡ್ತಾ ಇರುವಂತಹ ಹಲವಾರು ಸಬ್ಸಿಡಿ ಯೋಜನೆಗಳ ಮಾಹಿತಿ ನಿಮಗೆ ತಿಳಿದಿದೆ. ಹಾಗೆ ಆ ಯೋಜನೆಗಳು ನಿರ್ದಿಷ್ಟ ಉದ್ದೇಶಕ್ಕಾಗಿ ಬಳಕೆ ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಅನ್ನುವಂಥ ಚಿಂತನೆಯನ್ನ ತಮಗೆ ಬಿಡ್ತಾ ಇಂದಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಮುಂದಿನ ಸಂಚಿಕೆಯಲ್ಲಿ ಇದೇ ಒಂದು ವಿಚಾರವನ್ನ ಮುಂದುವರಿಸ್ತಾ ಇನ್ನೂ ಹಲವಾರು ಸಬ್ಸಿಡಿ ಯೋಜನೆಗಳ ಮಾಹಿತಿಗಳನ್ನ ಹೊತ್ತು ನಿಮ್ಮ ಮನೆಗೆ ಬರ್ತಾ ಇರ್ತೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.